ನನ್ನ ಹೆಸರು ಸೀತಾ. ನಾನು ಒಂದು ದೊಡ್ಡ ಬಂಗಲೆಯಲ್ಲಿ ಕೆಲಸದಾಳಾಗಿ ದುಡಿಯುತ್ತಿದ್ದೆ. ನನಗೆ 3 ಮಕ್ಕಳಿದ್ದರು. ಇಬ್ಬರು ಗಂಡು ಮಕ್ಕಳು ಮತ್ತು ಒಬ್ಬಳು ಹೆಣ್ಣು. ಆದರೆ ನನ್ನ ಯಜಮಾನರ ಮನೆಯಲ್ಲಿ ನನ್ನ ಯಜಮಾನಿಗೆ ಮಕ್ಕಳಿರಲಿಲ್ಲ. ಅವರು ಮದುವೆಯಾಗಿ ಇಂದಿಗೆ 9 ವರ್ಷವಾಗಿತ್ತು. ಈ 9 ವರ್ಷಗಳಲ್ಲಿ ಅವರು ಮಕ್ಕಳಿಗಾಗಿ ಎಷ್ಟೆಲ್ಲ ಪ್ರಯತ್ನ ಮಾಡಿದ್ದರು. ದೊಡ್ಡ ದೊಡ್ಡ ಡಾಕ್ಟರ್ಗಳಿಗೆ ತೋರಿಸಿ ಚಿಕಿತ್ಸೆ ಪಡೆದರು. ಪಂಡಿತರು, ಜ್ಯೋತಿಷರು ಮತ್ತು ಪೂಜೆ ಪುನಸ್ಕಾರಗಳು, ಹೋಮ ಹವನಗಳು ಮಾಡಿಯೂ ಸಹ ಅವರಿಗೆ ಮಕ್ಕಳಾಗಿರಲಿಲ್ಲ. ಬಹುಶಃ ಅವರಿಗೆ ಮಕ್ಕಳ ಭಾಗ್ಯವಿರಲಿಲ್ಲ. ನಾನು ನನ್ನ ಯಜಮಾನಿಯನ್ನು ತುಂಬ ಇಷ್ಟಪಡುತ್ತಿದ್ದೆ. ಯಜಮಾನಿಯದ್ದು ಲವ್ ಮ್ಯಾರೇಜ್ ಆಗಿತ್ತು. ತಮ್ಮ ಮದುವೆಯಾದ 1 ವರ್ಷದ ನಂತರ ಅವರು ನನ್ನನ್ನು ಕೆಲಸಕ್ಕೆ ಇಟ್ಟುಕೊಂಡಿದ್ದರು. ನಾನು ಅವರ ಭರವಸೆಯ ಕೆಲಸದಾಳು ಎಂದು ಸಾಬೀತುಪಡಿಸಿದ್ದೆ. ಆದ್ದರಿಂದ ಅವರು ತಮ್ಮ ಎಲ್ಲ ಕಷ್ಟ ಸುಖಗಳನ್ನು ನನ್ನ ಬಳಿ ಹೇಳಿಕೊಳ್ಳುತ್ತಿದ್ದರು. ನನ್ನಿಂದ ಅವರ ದುಃಖವನ್ನು ನೋಡಲಾಗಲಿಲ್ಲ. ನನ್ನ ಮಾಲೀಕರಿಗೂ ಸಹ ಮಕ್ಕಳೆಂದರೆ ತುಂಬ ಇಷ್ಟವಾಗಿತ್ತು. ಏನಾದರೂ ಆಗಲಿ ಅವರಿಗೆ ಮಗು ಬೇಕಾಗಿತ್ತು. ಗಂಡ ಹೆಂಡತಿ ಇಬ್ಬರ ನಡುವೆಯೂ ಗಾಢವಾದ ಪ್ರೀತಿ ಇತ್ತು. ನಮ್ಮ ಮಾಲೀಕರು ಸಹ ಯಾವಾಗಲೂ ಮಕ್ಕಳಿಲ್ಲ ಎಂಬ ಕೊರಗಿನಲ್ಲಿ ಇರುತ್ತಿದ್ದರು. ಮತ್ತು ಅವರು ಹೇಳುತ್ತಿದ್ದರು, ನನಗೆ ನನ್ನ ಮಗುವೇ ಬೇಕು, ನನ್ನ ವಂಶವನ್ನು ಮುಂದುವರಿಸಿಕೊಂಡು ಹೋಗಬೇಕು. ಒಂದು ವೇಳೆ ನನಗೆ ಮಗು ಆಗದಿದ್ದರೆ ನನ್ನ ವಂಶವನ್ನು ಮುಂದುವರಿಸಲು ಯಾರೂ ಇರುವುದಿಲ್ಲ, ನನ್ನ ವಂಶ ಇಲ್ಲಿಗೆ ಕೊನೆಗೊಳ್ಳುತ್ತದೆ ಎಂದು ತುಂಬ ಚಿಂತೆ ಮಾಡತೊಡಗಿದರು. ಅವರ ಆಸ್ತಿಗೊಬ್ಬರು ವಾರಸುದಾರರು ಬೇಕಾಗಿತ್ತು. ಮಗುವನ್ನು ದತ್ತು ತೆಗೆದುಕೊಳ್ಳಿ ಎಂದು ತುಂಬ ಜನ ಅವರಿಗೆ ಹೇಳಿದ್ದರು. ತನ್ನ ರಕ್ತವೇ ತಮ್ಮ ಮುಂದಿನ ವಾರಸುದಾರರಾಗಿರಬೇಕೆಂದು ನಮ್ಮ ಮಾಲೀಕರ ಇಚ್ಛೆಯಾಗಿತ್ತು. ಬೇರೆಯವರು ಬೇರೆಯವರೇ ಆಗಿರುತ್ತಾರೆ ಎಂದು ಅವರ ಅಭಿಪ್ರಾಯ. ನಮ್ಮ ಯಜಮಾನಿಯು ಮಕ್ಕಳಿಗಾಗಿ ಎಲ್ಲ ರೀತಿಯಿಂದಲೂ ಪ್ರಯತ್ನಿಸಿದರು. ಆದರೆ ಅವರು ಎಂದೂ ಗರ್ಭಧರಿಸಲಿಲ್ಲ. ಅದು ಸಾಧ್ಯವಾಗದ ಕಾರಣ ಕೈಚೆಲ್ಲಿ ಕುಳಿತಿದ್ದರು. ಯಜಮಾನರು ಹೇಳುತ್ತಿದ್ದರು, ಒಂದು ವೇಳೆ ನನಗೆ ವಾರಸುದಾರ ಹುಟ್ಟಿಲ್ಲ ಎಂದರೆ ನಾನು ಮತ್ತೊಂದು ಮದುವೆಯನ್ನು ಮಾಡಿಕೊಂಡು ಒಂದು ಗಂಡು ಸಂತಾನವನ್ನು ಪಡೆದುಕೊಳ್ಳುತ್ತೇನೆ ಎಂದು. ಯಜಮಾನಿ ಮಾಲೀಕರನ್ನು ತುಂಬ ಪ್ರೀತಿಸುತ್ತಿದ್ದರು. ಅವರ ಮುಂದೆ ತಮ್ಮ ಗಂಡ ಇನ್ನೊಂದು ಮದುವೆಯಾಗುವುದನ್ನು ಅವರು ಇಷ್ಟಪಡಲಿಲ್ಲ. ಇದು ಮಾಲೀಕರಿಗೂ ಸಹ ಇಷ್ಟ ಇರಲಿಲ್ಲ. ಆದರೆ ಇದು ಅವರ ಅಸಹಾಯಕತೆಯಾಗಿತ್ತು. ಈ ವಿಷಯದಲ್ಲಿ ನಾನು ನಮ್ಮ ಯಜಮಾನರಿಗೆ ತುಂಬ ಸಹಾಯ ಮಾಡಿದೆ. ಅವರನ್ನು ತಾಂತ್ರಿಕ ಬಾಬಾರಲ್ಲೂ ಸಹ ಕರೆದುಕೊಂಡು ಹೋಗಿದ್ದೆ. ಆದರೆ ಏನೂ ಪ್ರಯೋಜನವಾಗಲಿಲ್ಲ. ಈ ಬಾರಿ ಮಾಲೀಕರು ಇನ್ನೊಂದು ಮದುವೆ ಮಾಡಿಕೊಳ್ಳಲೇಬೇಕು ಎಂದು ನಿರ್ಧಾರ ಮಾಡಿದ್ದರು. ಇದನ್ನೆಲ್ಲ ಕೇಳಿ ಯಜಮಾನಿ ತುಂಬ ಅಳುತ್ತಿದ್ದಳು. ಯಜಮಾನಿಯು ಕಣ್ಣೀರು ಹಾಕುವುದನ್ನು ನೋಡಿ ಮಾಲೀಕರು ಮತ್ತೊಂದು ಮದುವೆಯಾಗುವುದನ್ನು ತಡೆಹಿಡಿದಿದ್ದರು. ಆನಂತರ ನಾನು ನಿನ್ನನ್ನು ತುಂಬ ಪ್ರೀತಿಸುತ್ತೇನೆ ಎಂದು ಯಜಮಾನಿಗೆ ಸಮಾಧಾನ ಮಾಡುತ್ತಿದ್ದರು. ನೀನು ನನ್ನ ಧರ್ಮಪತ್ನಿ, ನಿನ್ನ ಜಾಗದಲ್ಲಿ ನಾನು ಬೇರೆ ಯಾರನ್ನು ಇರಿಸಲಾರೆ. ನಾನು ಮತ್ತೊಂದು ಮದುವೆಯಾಗುವುದು ಮಗುವಿಗೋಸ್ಕರವೇ ವಿನಃ ಅವಳನ್ನು ಹೆಂಡತಿಯಾಗಿ ಸ್ವೀಕರಿಸುವುದಕ್ಕಲ್ಲ ಎಂದು ಸಮಾಧಾನಪಡಿಸುತ್ತಿದ್ದರು. ಏಕೆಂದರೆ ಯಜಮಾನಿ ಮಾಲೀಕರ ಜೀವವಾಗಿದ್ದಳು. ನನ್ನ ಪ್ರೀತಿಯು ಎಂದೆಂದಿಗೂ ನನ್ನ ಹೆಂಡತಿಗೆ ಮೀಸಲು ಎಂದು ಹೇಳುತ್ತಿದ್ದರು. ಈಗಂತೂ ಮಾಲೀಕರು ನಿರ್ಧಾರ ಮಾಡಿದ್ದರು. ಯಾವುದೇ ಕಾರಣಕ್ಕೂ ಅವರು ತಮ್ಮ ನಿರ್ಧಾರವನ್ನು ಬದಲಿಸಲಿಲ್ಲ. ಇದರಿಂದ ಯಜಮಾನರು ಚಿಂತೆ ಮಾಡಿ ಅತ್ತು ಅವರ ಆರೋಗ್ಯ ಕೂಡ ಕೆಟ್ಟು ಹೋಗಿತ್ತು. ಯಜಮಾನಿಯು ಕೋಣೆ ಒಳಗೆ ಅಳುತ್ತಾ ಹಿಂದೆ ಮುಂದೆ ಸುತ್ತಾಡುತ್ತಿದ್ದರು. ನಾನು ಅವರಿಗೆ ಹೇಳಿದೆ, ಅಮ್ಮವರೇ, ನೀವು ಟೆನ್ಷನ್ ಮಾಡಿಕೊಳ್ಳಬೇಡಿ. ಇಲ್ಲ ಸೀತಾ, ನಿನಗೆ ಗೊತ್ತಿಲ್ಲ, ನಾನು ನನ್ನ ಗಂಡನ ಎರಡನೇ ಹೆಂಡತಿಯನ್ನು ಸಹಿಸಿಕೊಳ್ಳಲು ಸಾಧ್ಯವಿಲ್ಲ. ನಾನು ಇರುವಾಗಲೇ ಈ ಮನೆಯಲ್ಲಿ ನನಗೆ ಸವತಿ ಬರುವುದು ನನಗೆ ಇಷ್ಟವಿಲ್ಲ. ಏಕೆಂದರೆ ನಾನು ನನ್ನ ಗಂಡನನ್ನು ತುಂಬ ಪ್ರೀತಿಸುತ್ತೇನೆ. ನನಗೇನು ಗೊತ್ತಿತ್ತು ನನಗೆ ಮಕ್ಕಳಾಗುವುದಿಲ್ಲವೆಂದು. ಇದರಿಂದ ನನ್ನ ಗಂಡನಿಗೆ ನನ್ನ ಮೇಲಿನ ಪ್ರೀತಿ ಕಡಿಮೆ ಆಗಬಹುದು ಅಥವಾ ನನ್ನ ಮೇಲಿನ ಪ್ರೀತಿಯೇ ಕೊನೆಯಾಗಬಹುದು ಎಂದು ಅಳುತ್ತಿದ್ದರು. ಆಗ ನಾನು ಯಜಮಾನಿಗೆ ಹೇಳಿದೆ, ಹಾಗೆಲ್ಲ ಏನೂ ಇಲ್ಲ, ನಿಮ್ಮ ಪತಿ ನಿಮ್ಮನ್ನು ತುಂಬ ಪ್ರೀತಿಸುತ್ತಾರೆ. ಅವರು ಅಸಹಾಯಕರಾಗಿ ಹೀಗೆ ಮಾಡುತ್ತಿದ್ದಾರೆ ಎಂದು ಹೇಳಿದಾಗ ಯಜಮಾನಿ ಹೇಳಿದರು, ನಿನಗೆ ಗೊತ್ತಾ, ನನ್ನ ಗಂಡ ಇನ್ನೊಬ್ಬರಿಂದ ಮಗುವನ್ನು ಪಡೆದುಕೊಂಡರೆ ನನ್ನ ಮೇಲೆ ಅವರಿಗೆ ಇರುವ ಅಲ್ಪ ಸ್ವಲ್ಪ ಪ್ರೀತಿಯು ಕೊನೆಯಾಗಬಹುದು. ಏಕೆಂದರೆ ನನಗೆ ಮಕ್ಕಳಾಗಲಿಲ್ಲ ಎನ್ನುವ ಬೇಸರದಿಂದ ನನ್ನನ್ನು ಪ್ರೀತಿಸುವ ಬದಲಾಗಿ ಅವಳನ್ನು ಮತ್ತು ಅವಳ ಮಗುವನ್ನು ಹೆಚ್ಚಾಗಿ ಪ್ರೀತಿಸಬಹುದು. ಆಗ ಅವಳಿಗೆ ಹೆಚ್ಚು ಬೆಲೆ ನೀಡುವರು. ನನಗೆ ಮೂರು ಕಾಸಿನ ಮರ್ಯಾದೆ ಸಹ ಈ ಮನೆಯಲ್ಲಿ ಇರಲಾರದು. ಹೀಗಾಗುವುದು ನನಗೆ ಇಷ್ಟವಿಲ್ಲ. ಆದರೆ ನನ್ನ ಗಂಡ ಬೇರೆಯವರಿಂದ ಮಗುವನ್ನು ಪಡೆದುಕೊಳ್ಳುವುದಿಲ್ಲ. ಅವರ ಎರಡನೇ ಹೆಂಡತಿ ಮನೆಗೆ ಬರಲೇಬಾರದು ಎಂದು ನಾನು ಬಯಸುತ್ತೇನೆ. ಈ ಏರಿಯಾದಲ್ಲಿ ನನಗೆ ಒಂದು ಮರ್ಯಾದೆ ಇದೆ. ನಾನು ಒಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್ ಮಗಳು. ನಾನಂತೂ ತುಂಬ ಹಠ ಮಾಡಿ ನನ್ನ ಗಂಡನನ್ನು ಮದುವೆಯಾಗಿದ್ದೇನೆ. ನನ್ನ ತಂದೆ ತಾಯಿಗೆ ಈ ಮದುವೆಗೆ ಒಪ್ಪಿಗೆ ಇರಲಿಲ್ಲ. ಒಂದು ವೇಳೆ ಅವರಿಗೆ ಗೊತ್ತಾದರೆ ಇದು ನಿನ್ನ ತಪ್ಪಿನ ಪ್ರತಿಫಲ ಎಂದು ನನ್ನನ್ನು ದೂಷಿಸಬಹುದು. ಅವರಿಗೂ ನಾನು ಏನು ಹೇಳಲು ಸಾಧ್ಯವಿಲ್ಲ. ನನ್ನ ಗಂಡನ ಗೆಳೆಯರು ಸಹ ಬೇರೆ ಮದುವೆಯಾಗಲು ಅಡ್ವೈಸ್ ನೀಡುತ್ತಿದ್ದಾರೆ. ಅವರೆಲ್ಲರ ಮಾತಿನಂತೆ ಇವರು ನಡೆದುಕೊಂಡರೆ ನನ್ನ ಅಸ್ತಿತ್ವ ಈ ಮನೆಯಲ್ಲಿ ಕೊನೆಗೊಳ್ಳುತ್ತದೆ. ಆದರೆ ನಾನು ಆ ರೀತಿ ಆಗಲು ಬಿಡುವುದಿಲ್ಲ. ನಾನು ಯಾವುದಾದರೂ ಒಂದು ದಾರಿಯನ್ನು ಹುಡುಕುತ್ತೇನೆ ಎಂದು ಹೇಳುತ್ತಾ ಯಜಮಾನಿಯು ಅತ್ತಿತ್ತ ಓಡಾಡುತ್ತಾ ಒಮ್ಮೆಲೆ ತಟ್ಟಂತ ನಿಂತು ಬಿಟ್ಟರು. ನನ್ನ ಕಡೆಗೆ ವಿಚಿತ್ರವಾಗಿ ನೋಡತೊಡಗಿದರು. ನಾನು ಸಹ ಅವರನ್ನು ನೋಡುತ್ತಿದ್ದೆ. ಒಮ್ಮೆಲೆ ಇವರಿಗೆ ಏನಾಯಿತು ಎಂದು ನಾನು ಯೋಚಿಸುತ್ತಿದ್ದೆ. ಅವರು ನನ್ನನ್ನು ಏಕೆ ಹೀಗೆ ನೋಡುತ್ತಿದ್ದಾರೆ ಎಂದುಕೊಳ್ಳುತ್ತಿರುವಾಗ ಯಜಮಾನಿಯು ನನ್ನ ಬಳಿ ಬಂದು ಸೀತಾ ಎಂದು ನನ್ನ ಕೈಯನ್ನು ಹಿಡಿದುಕೊಂಡರು. ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ, ನನಗಾಗಿ ಒಂದು ಕೆಲಸ ಮಾಡುವೆಯಾ ಎಂದು ಕೇಳಿದರು. ನಾನು ಆಶ್ಚರ್ಯದಿಂದ, ನಾನು ನಿಮ್ಮ ಕೆಲಸ ಯಾವಾಗಲೂ ಮಾಡಲು ತಯಾರಾಗಿದ್ದೇನೆ. ನೀವು ಅದನ್ನು ಕೇಳುವ ಅವಶ್ಯಕತೆಯೇ ಇಲ್ಲ. ಇದು ನನ್ನ ಕರ್ತವ್ಯ ಕೂಡ. ನಾನು ಸೇರಿಕೊಂಡಿರುವುದು ನಿಮ್ಮ ಮನೆಯ ಕೆಲಸಕ್ಕಾಗಿ ಅಲ್ಲವೇ? ಆ ಕೆಲಸ ಏನೆಂದು ಹೇಳಿ. ಅದು ಯಾವ ಕೆಲಸ, ಏನು ಕೆಲಸ ಮಾಡಬೇಕು ಎಂದು ಕೇಳಿದೆ. ಆಗ ಯಜಮಾನಿಯು, ನಾನು ನಿನಗೆ ಕೇಳುವ ಸಹಾಯ ನಿನಗೆ ಒಪ್ಪಿಗೆ ಇಲ್ಲದೆ ಇರಬಹುದು. ಆಗ ನಾನು ಅಂತಹ ಯಾವ ಸಹಾಯವಾಗಿರಬಹುದು ಎಂದು ಯೋಚಿಸಿದೆ. ಮತ್ತೆ ನಾನು ಅವರಿಗೆ ಕೇಳಿದೆ, ನಾನು ನಿಮಗೆ ಸಹಾಯ ಮಾಡಲು ನನ್ನ ಕೈಲಾದಷ್ಟು ಪ್ರಯತ್ನ ಮಾಡುತ್ತೇನೆ ಎಂದಾಗ ಯಜಮಾನಿಯು ಹೇಳಿದಳು, ಈಗ ನಾನು ಹೇಳುವ ವಿಷಯ ನಿನಗೆ ಕೇಳಲು ತುಂಬ ಕಷ್ಟವಾಗಬಹುದು, ನೀನು ಅದನ್ನು ತಿರಸ್ಕರಿಸಲೂಬಹುದು ಎಂದು ಹೇಳಿದರು.
ನನಗೆ ಅವರ ಮಾತು ಕೇಳಿ ಈಗ ನಿಜವಾಗಲೂ ಆತಂಕವಾಗತೊಡಗಿತು. ಇವರು ಅಂತಹ ಯಾವ ಸಹಾಯವನ್ನು ನನ್ನಿಂದ ಅಪೇಕ್ಷೆ ಮಾಡುತ್ತಿದ್ದಾರೆ ಎಂದುಕೊಳ್ಳುತ್ತಿರುವಾಗ ಮುಂದೆ ಮಾತನಾಡಿದ ಅವರ ಮಾತನ್ನು ಕೇಳಿ ಒಂದು ಕ್ಷಣ ನನ್ನ ಎದೆ ಜೋರಾಗಿ ಒಡೆದುಕೊಳ್ಳಲು ಶುರುವಾಯಿತು. ಅವರು ನನ್ನ ಮುಖದಲ್ಲಿ ಆದ ಬದಲಾವಣೆಯನ್ನು ನೋಡಿ ಹೇಳತೊಡಗಿದರು, ನನಗೆ ಗೊತ್ತಿತ್ತು ನೀನು ಇದಕ್ಕೆ ಒಪ್ಪಿಕೊಳ್ಳುವುದಿಲ್ಲವೆಂದು. ಏಕೆಂದರೆ ಇದು ತುಂಬ ಕಷ್ಟದ ಕೆಲಸ. ಯಾವ ಹೆಣ್ಣು ಸಹ ಈ ಕೆಲಸವನ್ನು ಅಷ್ಟೊಂದು ಸುಲಭವಾಗಿ ಒಪ್ಪಿಕೊಳ್ಳುವುದಿಲ್ಲ. ಆಗ ನಾನು ಹೇಳಿದೆ, ಅಮ್ಮವರೇ, ಇಷ್ಟು ದೊಡ್ಡ ಕೆಲಸ ನಾನು ಹೇಗೆ ಮಾಡಲು ಸಾಧ್ಯ? ಈ ಕೆಲಸದಿಂದ ನನಗೆಷ್ಟು ನಷ್ಟವೋ ಅದಕ್ಕಿಂತಲೂ ಹೆಚ್ಚು ಪಟ್ಟು ನಿಮಗೆ ನಷ್ಟವಾಗಬಹುದು. ಆದರೆ ನಾನು ನಿಮಗೆ ಸಹಾಯ ಮಾಡುತ್ತೇನೆ. ಆದರೂ ಸಹ ನಾನು ತುಂಬ ಯೋಚನೆಯಲ್ಲಿ ಮುಳುಗಿ ಹೋಗಿದ್ದೆ. ನನ್ನನ್ನು ನೋಡಿ ಯಜಮಾನಿ ಹೇಳಿದಳು, ನೀನು ನನಗೆ ಸಹಾಯ ಮಾಡುತ್ತೀಯಾ ಎಂದರೆ ಇದರ ಬದಲಾಗಿ ನಾನು ನಿನಗೆ 50 ಲಕ್ಷ ರೂಪಾಯಿ ಕೊಡುತ್ತೇನೆ. 50 ಲಕ್ಷದ ಬಗ್ಗೆ ಕೇಳಿ ನನ್ನ ಬಾಯಿಂದ ಮಾತೆ ಹೊರಡಲಿಲ್ಲ. ನನ್ನ ಜೀವನದಲ್ಲಿ ನಾನು ಇಷ್ಟೊಂದು ದೊಡ್ಡ ಮೊತ್ತದ ಹಣವನ್ನು ಎಂದಿಗೂ ನೋಡಿರಲಿಲ್ಲ. ನನ್ನ ಕಣ್ಣ ಮುಂದೆ 50 ಲಕ್ಷ ರೂಪಾಯಿ ನೋಟುಗಳು ಮಿರಮಿರ ಮಿಂಚುವಂತೆ ಕಾಣುತ್ತಿದ್ದವು. ಏಕೆಂದರೆ ನಾನು ತುಂಬ ಬಡವಳಾಗಿದ್ದೆ. ನನ್ನ ಗಂಡನು ಬಡವನಾಗಿದ್ದ. ಅವರು ನನ್ನ ಮಕ್ಕಳ ಜೊತೆ ಹಳ್ಳಿಯಲ್ಲಿ ಇರುತ್ತಿದ್ದರು. ನಾನು ಇಲ್ಲಿ ಯಜಮಾನರ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದೆ. ನಾನು ಪ್ರತಿ ತಿಂಗಳು ಸಂಬಳವನ್ನು ನನ್ನ ಗಂಡ ಮಕ್ಕಳಿಗಾಗಿ ಕಳುಹಿಸುತ್ತಿದ್ದೆ. ನಾನು ಯಾವಾಗ ಇಲ್ಲಿ ಕೆಲಸಕ್ಕೆ ಸೇರಿಕೊಂಡೆನೋ ಆವಾಗಿನಿಂದ ನನ್ನ ಗಂಡ ಕೆಲಸಕ್ಕೆ ಹೋಗುವುದನ್ನು ಸಹ ಬಿಟ್ಟಿದ್ದ. ಹಳ್ಳಿಯಲ್ಲಿ ಅವನು ಲಕ್ಷಗಟ್ಟಲೆ ಸಾಲ ಮಾಡಿಕೊಂಡಿದ್ದ. 3-4 ಲಕ್ಷ ರೂಪಾಯಿ ಸಾಲವಿತ್ತು. ಈ 50 ಲಕ್ಷ ಹಣ ನಮಗೆ ಬಂದರೆ ಅದು ತುಂಬ ಉಪಯೋಗವಾಗುತ್ತಿತ್ತು. ಆದರೆ ನನ್ನ ಗಂಡ ಇದಕ್ಕೆ ಒಪ್ಪಿಕೊಳ್ಳುತ್ತಾನೋ ಇಲ್ಲವೋ ಎಂದು ಹೆದರಿಕೆ ಇತ್ತು. ನನಗಂತೂ ನಂಬಿಕೆ ಇತ್ತು. 50 ಲಕ್ಷ ರೂಪಾಯಿ ಎಂದ ತಕ್ಷಣ ನನ್ನ ಗಂಡ ಒಪ್ಪಿಕೊಳ್ಳಬಹುದು ಎಂದು ಯೋಚಿಸುತ್ತಲೇ ಯಜಮಾನಿ ಹೇಳಿದ ಕೆಲಸ ಮಾಡಲು ಮನಸ್ಸನ್ನು ಗಟ್ಟಿ ಮಾಡಿಕೊಂಡೆ ಮತ್ತು ಹೇಳಿದೆ, ನಾನು ಈ ಕೆಲಸ ಮಾಡಲು ತಯಾರಿದ್ದೇನೆ. ಆದರೆ ನೀವು ಮಾಲೀಕರಿಗೆ ಈ ಕೆಲಸಕ್ಕೆ ಒಪ್ಪಿಸಬೇಕಾಗುತ್ತದೆ. ಒಂದು ವೇಳೆ ಇದು ಹೊರಗಿನವರಿಗೆ ಗೊತ್ತಾದರೆ ನಿಮಗಂತೂ ಗೊತ್ತು ಜನ ಎಷ್ಟು ಕೆಟ್ಟದಾಗಿ ಮಾತನಾಡಿಕೊಳ್ಳಬಹುದು ಎಂದು. ನಿಮ್ಮ ಗೌರವ ಸಹ ಹಾಳಾಗಬಹುದು. ಮಾಲೀಕರು ಇದಕ್ಕೆ ಒಪ್ಪಿಕೊಳ್ಳುತ್ತಾರಾ ಎಂದು ಕೇಳಿದಾಗ ಯಜಮಾನಿ ಹೇಳಿದಳು, ನನ್ನ ಗಂಡ ಬೇರೆ ಮದುವೆಯಾಗಲು ತಯಾರಾಗಿದ್ದಾರೆ ಎಂದರೆ ಈ ಕೆಲಸಕ್ಕೆ ಬಹಳ ಸುಲಭವಾಗಿ ಒಪ್ಪಿಕೊಳ್ಳುತ್ತಾರೆ. ನಾನು ಈ ಮಾತನ್ನು ನನ್ನ ಹೃದಯ ಗಟ್ಟಿ ಮಾಡಿಕೊಂಡು ಹೇಳುತ್ತಿದ್ದೇನೆ ಎಂದರು. ಆಗ ನಾನು ಹೇಳಿದೆ, ಮೊದಲು ಮಾಲೀಕರನ್ನು ಈ ಕೆಲಸಕ್ಕೆ ಒಪ್ಪಿಸಿ, ಆ ನಂತರ ನಾವು ಈ ಕೆಲಸವನ್ನು ಶುರು ಮಾಡೋಣ. ಅಮ್ಮವರೇ, ಇದರ ಬಗ್ಗೆ ಮತ್ತೊಮ್ಮೆ ಯೋಚಿಸಿ ನಿರ್ಧಾರ ಮಾಡಿ, ಆಮೇಲೆ ನೀವು ಪಶ್ಚಾತ್ತಾಪ ಪಡಬಾರದು ಎಂದು ಹೇಳಿದಾಗ ಯಜಮಾನಿ ಹೇಳಿದಳು, ನನ್ನ ನಿರ್ಧಾರದಿಂದ ಹಿಂದೆ ಸರಿಯುವ ಮಾತೇ ಇಲ್ಲ. ನೀನು ನನ್ನ ಬಗ್ಗೆ ಯೋಚಿಸಬೇಡ. ಸ್ವತಃ ನಾನೇ ನನ್ನನ್ನು ಕಂಟ್ರೋಲ್ ಮಾಡಿಕೊಳ್ಳುತ್ತೇನೆ. ನೀನು ಮೊದಲು ಈ ಕೆಲಸಕ್ಕೆ ತಯಾರಾಗು, ಅಷ್ಟೇ ಸಾಕು ಎಂದರು. ಯಜಮಾನಿಯ ನಿರ್ಧಾರ ದೃಢವಾಗಿತ್ತು. ಅವರು ಹೇಳಿದರು, ನನ್ನ ಗಂಡನಿಗೆ ಎರಡನೇ ಮದುವೆ ಮಾಡಿಸಿ ನಾನು ಜೀವನ ಪೂರ್ತಿ ನರಕವನ್ನು ಅನುಭವಿಸಲು ಸಾಧ್ಯವಿಲ್ಲ. ಅದಕ್ಕಾಗಿ ಒಂದೇ ರಾತ್ರಿ ನಾನು ನರಕವನ್ನು ಅನುಭವಿಸುತ್ತೇನೆ ಎಂದು ಈ ಕೆಲಸಕ್ಕೆ ಒಪ್ಪಿಕೊಂಡಿದ್ದರು. ನಾನು ಸಹ ನನ್ನ ಮನಸ್ಸನ್ನು ಗಟ್ಟಿ ಮಾಡಿಕೊಂಡಿದ್ದೆ. ಒಂದು ವೇಳೆ ನನ್ನ ಗಂಡ ನನಗೆ ಪರ್ಮಿಷನ್ ಕೊಟ್ಟರೆ ನಾನು ಎಲ್ಲ ರೀತಿಯಿಂದಲೂ ನನ್ನ ಯಜಮಾನಿಗೆ ಸಹಾಯ ಮಾಡುತ್ತೇನೆ. ನಾವು ಲೋಕದ ಜನರಿಂದ ಮುಚ್ಚಿಟ್ಟು ಈ ಕೆಲಸ ಮಾಡಬೇಕಾಗಿತ್ತು.
ಒಂದು ವೇಳೆ ಜನರಿಗೆ ವಿಷಯ ಗೊತ್ತಾದರೆ ಯಜಮಾನಿ ಮತ್ತು ಮಾಲೀಕರ ಗುಟ್ಟು ಬಯಲಾಗುತ್ತದೆ. ಹಾಗೂ ನನಗೆ ಮಾಲೀಕರೆಂದರೆ ತುಂಬ ಭಯವಿತ್ತು. ಅವರು ತುಂಬ ಸಿಟ್ಟಿನ ಮನುಷ್ಯರಾಗಿದ್ದರು. ಅವರು ಯಜಮಾನಿಯನ್ನು ತುಂಬ ಪ್ರೀತಿಸುತ್ತಿದ್ದರು. ಒಂದು ವೇಳೆ ಅವರಿಗೆ ಯಜಮಾನಿ ಈ ರೀತಿಯ ಉಪಾಯ ಮಾಡಿದ್ದಾರೆ ಎಂದು ಗೊತ್ತಾದರೆ ಅವರ ರಿಯಾಕ್ಷನ್ ಹೇಗಿರಬಹುದು ಗೊತ್ತಿಲ್ಲ. ನಮ್ಮ ಪ್ಲಾನ್ ಪ್ರಕಾರ ನಾನು ನನ್ನ ಗಂಡನಿಗೂ ಫೋನ್ ಮಾಡಿ ತಿಳಿಸಿದ್ದೆ. ಅವನು 50 ಲಕ್ಷ ಸಿಗುತ್ತದೆ ಎಂದು ಇದಕ್ಕೆ ಒಪ್ಪಿಕೊಂಡಿದ್ದ. ಅಷ್ಟಕ್ಕೂ ನಮ್ಮ ಪ್ಲಾನ್ ಏನಾಗಿತ್ತು ಎಂದರೆ, ನಾನು ಮಾಲೀಕನ ಮಗುವನ್ನು ಹೆತ್ತುಕೊಡಬೇಕಾಗಿತ್ತು. ಯಜಮಾನಿ ನನಗೆ ಹೇಳಿದಳು, ನಾನು ಜೀವನ ಪರ್ಯಂತ ನನ್ನ ಸವತಿಯನ್ನು ಸಹಿಸಿಕೊಳ್ಳಲು ಸಾಧ್ಯವಿಲ್ಲ. ಮಗುವಿಗಾಗಿ ಒಂದು ದಿನಕ್ಕೋಸ್ಕರ ಬೇರೆ ಹೆಂಗಸನ್ನು ನಾನು ಸಹಿಸಿಕೊಳ್ಳಲು ನನಗೆ ಯಾವುದೇ ತಕರಾರು ಇರಲಿಲ್ಲ ಎಂದು ಹೇಳಿದ್ದರು. ನೀನು ನನ್ನ ಜಾಗದಲ್ಲಿ ನನ್ನ ರೂಮಿಗೆ ಹೋಗಬೇಕು, ನನ್ನ ಗಂಡನ ಜೊತೆ ಸಂಬಂಧ ಬೆಳೆಸಬೇಕು. ನಂತರ ನೀನು ಪ್ರೆಗ್ನೆಂಟ್ ಆದ ಮೇಲೆ ಮಗು ಹುಟ್ಟಿದ ನಂತರ ನಮ್ಮ ಮಗುವನ್ನು ನಮಗೆ ಮರಳಿ ನೀಡಬೇಕು. ಅದಕ್ಕೆ ಬದಲಾಗಿ ನಾನು ನಿನಗೆ 50 ಲಕ್ಷ ರೂಪಾಯಿ ಕೊಡುತ್ತೇನೆ. ಈ ಕೆಲಸಕ್ಕೆ ನನ್ನ ಯಾವುದೇ ಅಭ್ಯಂತರವಿರಲಿಲ್ಲ. ನನ್ನ ಬಳಿ ಈಗಲೇ 3 ಮಕ್ಕಳಿದ್ದರು. ಆದ್ದರಿಂದ ಭಗವಂತನ ದಯೆಯಿಂದ ನನಗೆ ಮಕ್ಕಳಾಗಿದ್ದರು. ಮಾಲೀಕರಿಗೆ ತನ್ನದೇ ಮಗು ಬೇಕಾಗಿತ್ತು. ಒಂದು ವೇಳೆ ಈ ಕೆಲಸವನ್ನು ಬೇರೆ ಯಾರಿಗಾದರೂ ಹೇಳಿದರೆ ಅವರ ಗೌರವಕ್ಕೆ ಧಕ್ಕೆ ಬರುತ್ತಿತ್ತು. ನಾನಂತೂ ಅವರ ಮನೆಯಲ್ಲಿಯೇ ಇರುತ್ತಿದ್ದೆ. ಅವರ ಕಷ್ಟ ನನಗೆ ಗೊತ್ತಿತ್ತು. ಆದ್ದರಿಂದ ಯಜಮಾನಿಯು ಈ ಕೆಲಸ ಮಾಡಲು ನನಗೆ ಹೇಳಿದಳು. ಆದರೆ ಯಜಮಾನರು ಈ ಕೆಲಸದ ಜೊತೆ ನನಗೆ ಒಂದು ಷರತ್ತನ್ನು ಇಟ್ಟಿದ್ದರು. ಸೀತಾ, ನನ್ನ ಕ್ಷಮಿಸು, ಗಂಡಸರ ಮನಸ್ಸು ಯಾವ ರೀತಿ ಬದಲಾಗುತ್ತದೆ ಗೊತ್ತಾಗೋದಿಲ್ಲ. ಮಗು ಆದ ನಂತರ ನಿನ್ನ ಹಳ್ಳಿಗೆ ಹೋಗಿ ನಿನ್ನ ಗಂಡನ ಜೊತೆ ಅಲ್ಲೇ ಇದ್ದು ಬಿಡು. ಇದಾದ ಮೇಲೆ ನಾನು ನಿನ್ನನ್ನು ಮನೆ ಕೆಲಸಕ್ಕೆ ಇಟ್ಟುಕೊಳ್ಳುವುದಿಲ್ಲ. ನನಗೆ ಯಜಮಾನನ ಈ ಮಾತು ತುಂಬ ಕಠೋರವೆನಿಸಿತು. ನಾನು ಅವರಿಗೆ ಕೇಳಿದೆ, ಆಗ ನಾನು ಎಲ್ಲಿ ಕೆಲಸಕ್ಕೆ ಹೋಗಲಿ, ನನ್ನ ಮನೆಯನ್ನು ನಾನು ಹೇಗೆ ನಡೆಸಲಿ ಎಂದು ಕೇಳಿದಾಗ ಯಜಮಾನರು ಹೇಳಿದರು, 50 ಲಕ್ಷ ನಿನಗೆ ಸಿಕ್ಕ ಮೇಲೆ ನೀನು ಕೆಲಸ ಮಾಡುವ ಅವಶ್ಯಕತೆ ಇರುವುದಿಲ್ಲ. ಅದಾದ ಮೇಲೆ ನಿನಗೆ ಏನಾದರೂ ತೊಂದರೆಯಾದರೆ ನೀನು ನನಗೆ ಒಂದು ಫೋನ್ ಮಾಡಿ ತಿಳಿಸು, ನಾನು ನಿನಗೆ ಸಹಾಯ ಮಾಡುತ್ತೇನೆ. ಏಕೆಂದರೆ ಜೀವನ ಪರ್ಯಂತ ನಾನು ನೀನು ಮಾಡಿದ ಸಹಾಯವನ್ನು ಮರೆಯುವುದಿಲ್ಲ. ಒಮ್ಮೊಮ್ಮೆ ಮಹಿಳೆ ಎಷ್ಟು ಅಸಹಾಯಕಳಾಗಿರುತ್ತಾಳೆ ಎಂದರೆ ತನ್ನ ಅಸಹಾಯಕತೆಯಿಂದ ಮಾಡಬಾರದನ್ನು ಸಹ ಅವಳು ಮಾಡಬೇಕಾಗುತ್ತದೆ. ಯಜಮಾನಿ ನನ್ನನ್ನು ಅಪ್ಪಿಕೊಂಡು ಹೇಳಿದಳು, ನನಗೆ ನೀನು ನಿರಾಶೆ ಮಾಡಬೇಡ. ಯಾವ ಕಾರಣಕ್ಕಾಗಿ ನಿನ್ನನ್ನು ಕಳಿಸುತ್ತಿದ್ದೇನೆ, ಭಗವಂತನ ದಯೆಯಿಂದ ಅದು ನನಗೆ ಬಲಪ್ರದವಾಗಲಿ. ನಾನು ನನ್ನ ಗಂಡ ಬೇರೆ ಬೇರೆ ಆಗದಿರಲಿ ಎಂದು ಹೇಳಿ ಯಜಮಾನಿ ನಿದ್ದೆ ಮಾತ್ರೆ ತಿಂದು ಮಲಗಲು ರೂಮಿಗೆ ಹೋದರು. ಯಜಮಾನಿಯು ಬಹುಶಃ ರಾತ್ರಿ ಮುಳ್ಳಿನ ಹಾಸಿಗೆಯ ಮೇಲೆ ಮಲಗಿದ್ದರು. ನಂತರ ನಾವು ಹೇಗೆ ಯೋಚಿಸಿದ್ದೆವೋ ಹಾಗೆ ಆಯಿತು. ನಮಗೆ ಬಹಳ ದಿನ ಕಾಯಬೇಕಾಗಲಿಲ್ಲ. ಮೊದಲ ತಿಂಗಳಿನಿಂದಲೇ ನನ್ನ ಆರೋಗ್ಯ ಕೆಡತೊಡಗಿತ್ತು. ಯಜಮಾನಿಯು ನನ್ನನ್ನು ಸಿಟಿಯ ಪ್ರಸಿದ್ಧ ಡಾಕ್ಟರಲ್ಲಿಗೆ ಕರೆದುಕೊಂಡು ಹೋದರು. ನನ್ನನ್ನು ಚೆಕಪ್ ಮಾಡಿದ ಡಾಕ್ಟರ್ ಇವರೀಗ ಗರ್ಭಿಣಿ ಎಂದು ಸಿಹಿ ಸುದ್ದಿಯನ್ನು ಹೇಳಿದರು. ಇದನ್ನು ಕೇಳಿ ಯಜಮಾನಿ ಮತ್ತು ಮಾಲೀಕರಿಬ್ಬರೂ ಖುಷಿಯಾದರು. ಯಜಮಾನಿಗಿಂತ ಹೆಚ್ಚು ನಮ್ಮ ಮಾಲೀಕರು ಖುಷಿಯಾಗಿದ್ದರು. ಅವರ ಖುಷಿಗೆ ಪಾರವೇ ಇರಲಿಲ್ಲ. ಈಗ ನನ್ನ ಕಣ್ಣ ಮುಂದೆ 50 ಲಕ್ಷ ರೂಪಾಯಿಗಳಿದ್ದವು. ಅವರ ಕಣ್ಣ ಮುಂದೆ ಮಗು ಕುಣಿಯುತ್ತಿತ್ತು. ಅವರೀಗ ತಮ್ಮ ಸಂಬಂಧಿಕರೆಲ್ಲರಿಗೂ ಯಜಮಾನಿ ಪ್ರೆಗ್ನೆಂಟ್ ಆಗಿದ್ದಾಳೆ ಎಂಬ ಸುದ್ದಿಯನ್ನು ಹರಡಿಸಿದರು.
ಆದರೆ ಯಾರಿಗೂ ಗೊತ್ತಿರಲಿಲ್ಲ ಈ ಮಗು ಯಜಮಾನಿಯ ಹೊಟ್ಟೆಯಲ್ಲಿ ಹುಟ್ಟುವ ಬದಲು ನನ್ನ ಹೊಟ್ಟೆಯಲ್ಲಿ ಹುಟ್ಟುತ್ತಿದೆ ಎಂದು. ಮಾಲೀಕರ ಸಂಬಂಧಿಕರಂತೂ ತುಂಬ ಖುಷಿಯಾಗಿದ್ದರು. ಮೊದಮೊದಲು ನನಗನಿಸಿತು ಇದೆಲ್ಲವೂ ಸಲೀಸಾಗಿ ನಡೆದು ಹೋಗುತ್ತದೆ ಎಂದು. ದಿನಗಳು ಉರುಳುತ್ತಿದ್ದಂತೆ ನನಗೆ ಒಂದು ರೀತಿಯ ಗಾಬರಿಯಾಗತೊಡಗಿತ್ತು. ನಾನಂತೂ ತುಂಬ ಚಿಂತೆಗೊಳಗಾಗಿದ್ದೆ. ಯಜಮಾನಿ ಮತ್ತು ಅವರ ಗಂಡ ಮಗುವಿನ ಬರುವಿಕೆಗಾಗಿ ಕಾಯ್ದು ಕುಳಿತಿದ್ದರು. ಅವರಿಬ್ಬರು ಮತ್ತು ಮಾಲೀಕರ ಸಂಬಂಧಿಕರು ತುಂಬ ಖುಷಿಯಾಗಿದ್ದರು. ಮೊದಮೊದಲು ನನಗನಿಸಿತು ಇದೆಲ್ಲವೂ ಸಲೀಸಾಗಿ ನಡೆದು ಹೋಗುತ್ತದೆ ಎಂದು. ದಿನಗಳು ಉರುಳುತ್ತಿದ್ದಂತೆ ನನಗೆ ಒಂದು ರೀತಿಯ ಗಾಬರಿಯಾಗತೊಡಗಿತ್ತು. ನಾನಂತೂ ತುಂಬ ಚಿಂತೆಗೊಳಗಾಗಿದ್ದೆ. ಯಜಮಾನಿ ಮತ್ತು ಅವರ ಗಂಡ ಮಗುವಿನ ಬರುವಿಕೆಗಾಗಿ ಕಾಯ್ದು ಕುಳಿತಿದ್ದರು. ಅವರಿಬ್ಬರು ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ನಾನು ಅವರ ಮನೆಯಲ್ಲಿ ಇರುವುದರಿಂದ ನಾನು ತುಂಬ ಖುಷಿಯಾಗಿದ್ದೆ. ನಾನು ಎಷ್ಟೆಲ್ಲ ವರ್ಷಗಳಿಂದ ಅವರ ಸೇವೆಯನ್ನು ಮಾಡುತ್ತಿದ್ದೆ. ಅವರಿಬ್ಬರು ಗಂಡ ಹೆಂಡತಿ ಈಗ ನನ್ನ ಸೇವೆ ಮಾಡುತ್ತಿದ್ದರು. ನಾನು ಯಜಮಾನಿ, ಅವರು ಕೆಲಸಗಾರರಂತೆ ನನ್ನ ಸೇವೆಯನ್ನು ಮಾಡುತ್ತಿದ್ದರು. ಈಗ ಇನ್ನೊಂದು ಗಂಡಾಂತರ ನನಗೆ ಕಾದಿತ್ತು. ಯಜಮಾನಿಯು ಗರ್ಭಿಣಿ ಎಂದು ತಿಳಿದು ಅವರ ಸಂಬಂಧಿಕರೆಲ್ಲರೂ ಅವರನ್ನು ನೋಡಲು ಬರುತ್ತಿದ್ದರು. ಅವರೊಂದಿಗೆ ಏನೇನೋ ಪ್ರಶ್ನೆಗಳನ್ನು ಕೇಳುತ್ತಿದ್ದರು. ಯಜಮಾನಿ ಪ್ರೆಗ್ನೆಂಟ್ ಆಗಿರಲಿಲ್ಲ. ಹಾಗಾಗಿ ಅವರ ಬಳಿ ಅದರ ಬಗ್ಗೆ ಯಾವುದೇ ಉತ್ತರವಿರಲಿಲ್ಲ. ಇದರಿಂದ ಯಜಮಾನರು ಬೇಸತ್ತು ಇನ್ನು ಮುಂದೆ ಇಲ್ಲಿರುವುದು ಸಮಂಜಸವಲ್ಲವೆಂದು ಮತ್ತು ಇಲ್ಲಿದ್ದರೆ ಯಾರಾದರೂ ಬಂದು ಹೋಗುತ್ತಾ ಇರುತ್ತಾರೆ ಎಂದುಕೊಂಡರು. ಯಜಮಾನಿ ಪ್ರೆಗ್ನೆಂಟ್ ಎಂದು ಕೆಲವರಂತೂ ನಂಬಲೇ ಇಲ್ಲ. ಆಗ ಯಜಮಾನ ಹೇಳಿದರು, ಈ ವಿಷಯ ಜನರಿಗೆ ಗೊತ್ತಾಗದಿದ್ದರೆ ಸಾಕು. ಇಷ್ಟೆಲ್ಲ ಸಂಬಂಧಿಕರು ಬರುತ್ತಿದ್ದರಿಂದ ಯಜಮಾನಿ ಮತ್ತು ನನಗೆ ಇಬ್ಬರಿಗೂ ತುಂಬ ತೊಂದರೆಯಾಗುತ್ತಿತ್ತು. ಏಕೆಂದರೆ ಯಜಮಾನಿಗೆ ವಿಶ್ರಾಂತಿ ತೆಗೆದುಕೊಳ್ಳಬೇಕಾಗಿತ್ತು, ನಾನು ಕೆಲಸ ಮಾಡಬೇಕಾಗಿತ್ತು. ಆದ್ದರಿಂದ ನಾನು ಯಜಮಾನನಿಗೆ ಒಂದು ಸಲಹೆಯನ್ನು ನೀಡಿದೆ. ನಾವು ಇನ್ನೊಂದು ಸಿಟಿಯಲ್ಲಿರುವ ಯಾವುದಾದರೂ ಒಂದು ನಿಮ್ಮ ರೆಸಾರ್ಟ್ಗೆ ಹೋಗಿ ಉಳಿದುಕೊಳ್ಳೋಣ. ಅಲ್ಲಿ ನಾವು ಆರಾಮವಾಗಿ ಕಾಲ ಕಳೆಯಬಹುದು. ಆಗ ಯಜಮಾನರು ಕೂಡ ನನ್ನ ಹೆಂಡತಿ ತವರಿಗೆ ಹೋಗಿದ್ದಾಳೆ ಎಂದು ಸಂಬಂಧಿಕರಿಗೆ ಹೇಳಬಹುದು. ರೆಸಾರ್ಟ್ನಲ್ಲಿ ಇರುವುದು ಯಾರಿಗೂ ಗೊತ್ತಾಗುವುದಿಲ್ಲ. ನಾವು ಉಳಿದ ಸಮಯವನ್ನು ಅಲ್ಲಿ ಆರಾಮವಾಗಿ ಕಳೆಯಬಹುದು ಎಂದು ಹೇಳಿದೆ. ಆಗ ಎಲ್ಲರಿಗೂ ಈ ಸಲಹೆ ಸರಿ ಅನಿಸಿತು. ಮಾಲೀಕರು ನಮ್ಮಿಬ್ಬರನ್ನು ರೆಸಾರ್ಟ್ಗೆ ಕರೆದುಕೊಂಡು ಹೋದರು. ಈ ರೆಸಾರ್ಟ್ನಲ್ಲಿ ಯಾರೂ ಇರಲಿಲ್ಲ. ಮಾಲೀಕರು ನಮ್ಮ ಜೊತೆಗೆ ಒಬ್ಬರು ಕೆಲಸದ ಆಳು ಮತ್ತು ಒಬ್ಬ ವಾಚ್ಮೆನ್ನನ್ನು ಕಳುಹಿಸಿಕೊಟ್ಟಿದ್ದರು. ಈಗ ನನಗಂತೂ ಕೆಲಸ ಮಾಡಲಾಗುತ್ತಿರಲಿಲ್ಲ. ಬಂಗಲೆಯಲ್ಲಿದ್ದಾಗ ಸಂಬಂಧಿಕರು ಬಂದರೆ ನಾನೇ ಎಲ್ಲ ಕೆಲಸವನ್ನು ಮಾಡಬೇಕಾಗುತ್ತದೆ. ಏಕೆಂದರೆ ನಮ್ಮ ಮೇಲೆ ಯಾರಿಗೂ ಡೌಟ್ ಬರಬಾರದೆಂದು ಹಾಗೆ ಮಾಡುತ್ತಿದ್ದೆ. ಆದರೆ ಇಲ್ಲಿ ನಮಗೆ ಅವಶ್ಯಕತೆ ಇರುವ ಎಲ್ಲ ವಸ್ತುಗಳನ್ನು ಮಾಲೀಕರು ವ್ಯವಸ್ಥೆ ಮಾಡಿದರು. ಇಲ್ಲಿ ನಾವು ತುಂಬ ಖುಷಿಯಿಂದ ಬದುಕುತ್ತಿದ್ದೆವು. ಯಜಮಾನರು ನಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ದೇವರ ಇಚ್ಛೆಯು ಒಮ್ಮೊಮ್ಮೆ ವಿಚಿತ್ರವಾಗಿರುತ್ತದೆ. ನಿನ್ನೆಯವರೆಗೆ ಅವಳು ಮಗುವಿಗಾಗಿ ದೇವರಲ್ಲಿ ಬೇಡುತ್ತಿದ್ದರೆ ಇಂದು ಮಗುವಿಗಾಗಿ ನನ್ನನ್ನು ಬೇಡುತ್ತಿದ್ದಾಳೆ. ನಾನು ಯೋಚಿಸಿದೆ, ಯಜಮಾನಿ ಮತ್ತು ಅವರ ಗಂಡ ಎಷ್ಟೊಂದು ಒಳ್ಳೆಯವರಾಗಿದ್ದಾರೆ. ಇವರಿಗೆ ದೇವರು ಯಾಕೆ ಹೀಗೆ ಮಾಡಿದನು? ಒಳ್ಳೆಯವರಿಗೆ ಒಳ್ಳೆಯದೇ ಆಗುವುದಿಲ್ಲ ಎಂದುಕೊಳ್ಳುತ್ತಿದ್ದೆ.
ಹೀಗೆ ದಿನಗಳು ಉರುಳಿದವು. ತಿಂಗಳುಗಳು ಕಳೆದು ಈಗ ನನ್ನ ಹೊಟ್ಟೆಯಲ್ಲಿರುವ ಮಗು ನನಗೆ ಒದೆಯುತ್ತಿತ್ತು. ಮೊದಲ ಬಾರಿಗೆ ಅದು ಒದ್ದಾಗ ಅರ್ಧ ರಾತ್ರಿಯಲ್ಲಿ ನನಗೆ ಎಚ್ಚರವಾಯಿತು. ನಾನು ಎದ್ದು ಕುಳಿತುಕೊಂಡೆ. ಹಾಗೆ ನಾನು ಹೊಟ್ಟೆಯ ಮೇಲೆ ಕೈಯಿಟ್ಟುಕೊಂಡಾಗ ಹಾಗೆ ನನಗೆ ಒಂದು ರೀತಿಯ ಖುಷಿ ಅನುಭವವಾಯಿತು. ಆಗ ನನ್ನ ಮಗು ನನ್ನನ್ನು ಕರೆಯುತ್ತಿದೆ ಎಂದು ಅನಿಸುತ್ತಿತ್ತು. ನನ್ನೊಂದಿಗೆ ಹೇಳುತ್ತಿದೆ, ಅಮ್ಮ, ನಾನು ನಿನ್ನ ಮಗು, ನನ್ನನ್ನು ಬೇರೆಯವರಿಗೆ ಕೊಡಬೇಡ, ನಾನು ನಿನ್ನವನು, ನನ್ನನ್ನು ನಿನ್ನ ಜೊತೆ ಇಟ್ಟುಕೋ ಎಂದು ಮಗು ಹೇಳಿದ ಹಾಗೆ ಪ್ರತಿದಿನವೂ ಕನಸು ಬೀಳತೊಡಗಿತು. ನಾನು ಇದನ್ನು ಯೋಚಿಸಿಕೊಂಡು ರಾತ್ರಿ ಇಡೀ ಎಚ್ಚರವಾಗಿರುತ್ತಿದ್ದೆ. ನಾನು ನಿದ್ದೆಗೆಡುವುದರಿಂದ ನನಗೆ ತುಂಬ ವೀಕ್ನೆಸ್ ಆಯಿತು. ನನ್ನ ಮನಸ್ಸು ಕ್ರಮೇಣ ಬದಲಾಗತೊಡಗಿತು. ಈಗ ನನ್ನ ಮನ ಒಂದೇ ಅಲ್ಲ, ಅದರ ಜೊತೆಗೆ ನನ್ನ ನಿಯತ್ತು ಬದಲಾಗತೊಡಗಿತ್ತು. ಈಗ ನನ್ನ ಕಣ್ಣ ಮುಂದೆ ಇರುವ 50 ಲಕ್ಷ ಅದು ಶೂನ್ಯ ಎಂದೆನಿಸಿತು. 3 ಮಕ್ಕಳಾದ ಮೇಲೆ ನನಗೆ ಮತ್ತೆ ಮಗು ಬೇಕೆಂಬ ಅವಶ್ಯಕತೆ ಇರಲಿಲ್ಲ. ಈ 3 ಮಕ್ಕಳನ್ನು ಸಾಕಲು ನನಗೆ ಹಣದ ಅವಶ್ಯಕತೆ ತುಂಬ ಇತ್ತು. ಇಂದಿನ ದಿನಗಳಲ್ಲಿ ಹೆಚ್ಚು ಮಕ್ಕಳನ್ನು ಮಾಡಿಕೊಂಡು ಸಾಕಿ ಸಲಹುವುದು ತುಂಬ ಕಷ್ಟ. ಆದರೆ ಈಗ ನನ್ನ ಯೋಚನೆ ತಪ್ಪಾಗಿ ಸಾಬೀತಾಗಿತ್ತು. ಮೊದಲ ಮಗುವಿರಲಿ ಅಥವಾ ಕೊನೆಯದಾಗಿರಲಿ, ನನ್ನ ಮಗು ಎಂದರೆ ಅದು ನನ್ನ ಮಗುವೇ. ಒಂದು ದಿನ ಯಜಮಾನಿಯು ಮಾಲೀಕರೊಂದಿಗೆ ಹೇಳುತ್ತಿರುವುದನ್ನು ನಾನು ಕೇಳಿಸಿಕೊಂಡೆ. ಇವಳ ನಿಯತ್ತು ಬದಲಾಗದಿದ್ದರೆ ಸಾಕು ಎಂದು ಹೇಳುತ್ತಿದ್ದರು. ಆಗ ಮಾಲೀಕರು ಹೇಳಿದರು, ಹಾಗೆಲ್ಲ ಆಗುವುದಿಲ್ಲ, ಅವಳ ನಿಯತ್ತು ಬದಲಾಗುವುದಿಲ್ಲ, ಏಕೆಂದರೆ ಅವಳಿಗೆ ಮಕ್ಕಳಿದ್ದಾರೆ ಮತ್ತು ಅವಳಿಗೆ ಈಗ ಹಣದ ಅವಶ್ಯಕತೆ ಇದೆ ಎಂದು ಹೇಳುತ್ತಿದ್ದರು. ನನ್ನ ಬಳಿ ಇಂಥ ಮಾತಿನಿಂದ ಪದೇ ಪದೇ ಸವಾಲನ್ನು ಎಸೆಯುತ್ತಿದ್ದರು. ಏಕೆಂದರೆ ನಾನು ಚಿಂತೆ ಮಾಡುತ್ತಾ ಮೌನವಾಗಿ ಇರುತ್ತಿದ್ದೆ. ಮಾಲೀಕರು ಇಲ್ಲಿಗೆ ಪ್ರತಿ ವಾರ ಬರುತ್ತಿದ್ದರು. ನನಗಾಗಿ ಹಣ್ಣುಗಳು ಮತ್ತು ಬೇಕಾದ ಇತರ ಸಾಮಾನುಗಳನ್ನು ತರುತ್ತಿದ್ದರು. ಪ್ರತಿ ತಿಂಗಳು ಡಾಕ್ಟರ್ ನನ್ನನ್ನು ಚೆಕಪ್ ಮಾಡುತ್ತಿದ್ದರು. ಡಾಕ್ಟರ್ ನನ್ನ ಡೆಲಿವರಿ ಸಮಯವನ್ನು ಸಹ ಕೊಟ್ಟಿದ್ದರು. ಯಜಮಾನಿ ಇದನ್ನು ಮಾಲೀಕನಿಗೆ ತಿಳಿಸಿದಾಗ ಅವರು ತುಂಬ ಖುಷಿಪಟ್ಟರು. ಮಾಲೀಕರು ಯಜಮಾನಿಗೆ ನಮ್ಮ ಖರ್ಚಿಗಾಗಿ ತುಂಬ ಹಣ ನೀಡಿದರು. ಮತ್ತೆ ಹೇಳುತ್ತಿದ್ದರು, ಯಾವುದಕ್ಕೂ ಕೊರತೆಯಾಗಬಾರದು ಎಂದಿದ್ದರು. ಆದರೆ ಇಲ್ಲಿ ಪದೇ ಪದೇ ನನ್ನ ಹೃದಯ ಮಗುವಿಗಾಗಿ ಹಾತೊರೆಯುತ್ತಿತ್ತು. ಆಗ ಯಜಮಾನಿ ಹೇಳಿದರು, ನಾಳೆ ಬೆಳಗ್ಗೆ ಹಾಸ್ಪಿಟಲ್ಗೆ ಹೋಗಬೇಕು, ಏಕೆಂದರೆ ಡಾಕ್ಟರ್ ಕೊಟ್ಟ ಡೆಲಿವರಿ ಡೇಟ್ ಬಂದಿದೆ. ನನ್ನ ಮಗು ಹುಟ್ಟಲು ಇವತ್ತಿನ ರಾತ್ರಿ ಕೊನೆಯ ರಾತ್ರಿ ಆಗಿತ್ತು. ಮಾರನೇ ದಿನ ಸುಮಾರು 3 ಗಂಟೆಗೆ ನಾನು ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆಗಬೇಕಿತ್ತು. ನನ್ನ ಆಪರೇಷನ್ ನಡೆಯಬೇಕಿತ್ತು. ಈಗ ನನಗೆ ಹೆದರಿಕೆಯಾಗುತ್ತಿತ್ತು ಮತ್ತು ನಾನು ಮನದಲ್ಲಿ ಯೋಚಿಸಿದೆ, ಇದು ನನ್ನ ಮಗು, ನಾನು ಬೇರೆ ಯಾರಿಗೂ ಕೊಡಲು ಸಾಧ್ಯವಿಲ್ಲ. ನಾನು 50 ಲಕ್ಷಕ್ಕಾಗಿ ನನ್ನ ಮಗುವನ್ನು ಬೇರೆಯವರಿಗೆ ನೀಡಲಾರೆ. ಈ ಮಗುವಿನ ಅಪ್ಪ ದೊಡ್ಡ ಮಾಲೀಕರು ಇರಬಹುದು, ಆದರೆ ಮಗುವಿಗೆ ಜನ್ಮ ನೀಡುವ ಅಮ್ಮ ನಾನೇ ಆಗಿದ್ದೆ. ಮಗುವಿನ ಮೇಲೆ ತಂದೆಗಿಂತಲೂ ಹೆಚ್ಚು ಮಮತೆ ತಾಯಿಗೆ ಇರುತ್ತೆ. ಅಷ್ಟಕ್ಕೂ ನಾನು 9 ತಿಂಗಳು ಮಗುವನ್ನು ಹೊತ್ತು ಹೆತ್ತ ನಂತರ ಅದನ್ನು ಬೇರೆ ತಾಯಿಗೆ ಹೇಗೆ ಕೊಡುವುದು? ನನ್ನ ಶರೀರದ ಭಾಗವನ್ನು ನಾನು ಬೇರೆಯವರಿಗೆ ಕೊಡಲು ಹೇಗೆ ಸಾಧ್ಯ? 50 ಲಕ್ಷವೇನು, 50 ಕೋಟಿ ಕೊಟ್ಟರೂ ನಾನು ಈ ಮಗುವನ್ನು ಬೇರೆಯವರಿಗೆ ಒಪ್ಪಿಸಲಾರೆ ಎಂದು ನಿರ್ಧರಿಸಿದೆ.
ನನ್ನ ನಿಯತ್ತು ಮತ್ತು ನಿರ್ಧಾರ ಎರಡೂ ಬದಲಾಗಿತ್ತು. ಯಜಮಾನಿಯು ತನ್ನ ರೂಮಿಗೆ ಹೋಗಿ ಮಲಗಿದ್ದಾಳೆ ಎಂದು ಖಾತ್ರಿಪಡಿಸಿಕೊಂಡ ಮೇಲೆ ನಾನು ನನ್ನ ಸಾಮಾನುಗಳನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಕದ್ದು ಮುಚ್ಚಿ ಅಲ್ಲಿಂದ ಹೊರಟು ಬಂದಿದ್ದೆ. ನನಗೆ ಸಣ್ಣದಾಗಿ ಹೊಟ್ಟೆನೋವು ಸಹ ಶುರುವಾಗಿತ್ತು. ಏಕೆಂದರೆ ನನ್ನ ಡೆಲಿವರಿ ಡೇಟ್ ಮುಗಿದಿತ್ತು. ನಾನು ರಾತ್ರಿಯ ಬಸ್ಸನ್ನು ಹಿಡಿದು ಹೊರಟಿದ್ದೆ. ನಾನು ಎಂದೂ ಆಪರೇಷನ್ ಮಾಡಿಸಿಕೊಂಡಿರಲಿಲ್ಲ. ನನ್ನ 3 ಮಕ್ಕಳಿಗೂ ನನಗೆ ನಾರ್ಮಲ್ ಡೆಲಿವರಿಯಾಗಿತ್ತು. ನನಗೆ ಇದೆಲ್ಲ ರೂಢಿಯಾಗಿತ್ತು. ನಾನು ನನ್ನ ಯಜಮಾನಿ ಮತ್ತು ಮಾಲೀಕನಿಗೆ ಮೋಸ ಮಾಡಿ ಅಲ್ಲಿಂದ ಹೊರಟು ಬಂದಿದ್ದೆ. ಏಕೆಂದರೆ ನನ್ನ ಮಗು ನನಗೆ ಬೇಕಾಗಿತ್ತು. ನನ್ನ ಮಗುವನ್ನು ಬೇರೆಯವರಿಗೆ ನೀಡಲು ನನಗೆ ಎಳ್ಳಷ್ಟು ಇಷ್ಟವಿರಲಿಲ್ಲ. ಅಲ್ಲಿ ನನ್ನ ಯಜಮಾನಿ ಮತ್ತು ಮಾಲೀಕನ ಪರಿಸ್ಥಿತಿ ಏನಾಗಬಹುದು ಎಂದು ನಾನು ಯೋಚಿಸಲಿಲ್ಲ. ಆಗ ನನಗೆ ಕೇವಲ ನನ್ನ ಮಗುವಿನ ಬಗ್ಗೆ ಮಾತ್ರ ಕಾಳಜಿ ಇತ್ತು. ನನ್ನ ಮಗುವನ್ನು ರಕ್ಷಿಸುವುದು ನನ್ನ ಜವಾಬ್ದಾರಿಯಾಗಿತ್ತು. ಸುಮಾರು 6 ಗಂಟೆಯ ಪ್ರಯಾಣದ ನಂತರ ನನ್ನ ಊರಿಗೆ ಬಂದು ನಾನು ತಲುಪಿದೆ. ಈಗ ನನ್ನ ಹೆರಿಗೆ ನೋವು ಸಹ ಜಾಸ್ತಿಯಾಗಿತ್ತು. ನಾನು ನನ್ನ ಮನೆಗೆ ಹೋಗಿರಲಿಲ್ಲ. ಏಕೆಂದರೆ ನನ್ನ ಗಂಡ ಅಲ್ಲಿ ನಮಗೆ 50 ಲಕ್ಷ ಬರುತ್ತದೆ ಎಂದು ಎದುರು ನೋಡುತ್ತಿದ್ದರು. ನನ್ನ ಗಂಡನ ಸಾಲ ತುಂಬ ಇತ್ತು. ಈ ಹಣಕ್ಕಾಗಿ ಅವನು ಈ 9 ತಿಂಗಳಲ್ಲಿ ಎಷ್ಟು ಕನಸು ಕಂಡಿದ್ದನೋ. ಒಂದು ವೇಳೆ ನಾನು ಅವನ ಬಳಿ ಹೋದರೆ ಅವನು ಅವಶ್ಯವಾಗಿ ನನ್ನನ್ನು ಪುನಃ ನನ್ನ ಯಜಮಾನಿಯ ಬಳಿ ಕಳಿಸುತ್ತಿದ್ದ ಮತ್ತು ಅವರಿಂದ ಪೂರ್ಣ ಹಣವನ್ನು ವಸೂಲಿ ಮಾಡುತ್ತಿದ್ದ. ಯಾವ ಒಬ್ಬ ವ್ಯಕ್ತಿ 50 ಲಕ್ಷಕ್ಕಾಗಿ ತನ್ನ ಹೆಂಡತಿ ಮತ್ತೊಬ್ಬ ಗಂಡಸಿನೊಂದಿಗೆ ಇರುವುದನ್ನು ಸಹಿಸಿಕೊಳ್ಳುತ್ತಾನೋ ಅವನ ಪ್ರೀತಿಯನ್ನು ಎಂದು ಒಪ್ಪಿಕೊಳ್ಳಲು ಸಾಧ್ಯವಿಲ್ಲ. 50 ಲಕ್ಷ ಬರುತ್ತದೆ ಅಂದಕ್ಷಣ ಅವನು ಇಡೀ ದಿನ ನಾನು 50 ಲಕ್ಷ ತೆಗೆದುಕೊಂಡು ಇದು ಮಾಡುತ್ತೇನೆ, ಅದು ಮಾಡುತ್ತೇನೆ, ಎಲ್ಲವನ್ನೂ ತರುತ್ತೇನೆ ಎಂದು ಏನೇನೋ ಮಾತನಾಡುತ್ತಿದ್ದನು. ಅವನಿಗೆ ತನ್ನ ಮಕ್ಕಳು ಮತ್ತು ಹೆಂಡತಿಗಿಂತ ಹಣದ ಮೇಲೆ ತುಂಬ ವ್ಯಾಮೋಹ ಇತ್ತು. ನಾನು ತಕ್ಷಣ ಹಳ್ಳಿಯಲ್ಲಿ ಹೆರಿಗೆ ಮಾಡಿಸುವ ಕಮಲಮ್ಮನವರ ಮನೆಗೆ ತೆರಳಿದೆ. ನನ್ನ ಎಲ್ಲ ಮಕ್ಕಳಿಗೂ ಅವರೇ ಹೆರಿಗೆ ಮಾಡಿಸಿದ್ದರು. ನಾನು ಜೋರು ಜೋರಾಗಿ ಕಮಲಮ್ಮನ ಮನೆಯ ಬಾಗಿಲನ್ನು ತಟ್ಟತೊಡಗಿದೆ. ರಾತ್ರಿ ಸುಮಾರು 2 ಗಂಟೆಯ ಸಮಯ. ಅಲ್ಲಿಗೆ ನಾನು ತಲುಪಿದಾಗ ಈ ಹೆರಿಗೆ ಮಾಡಿಸುವ ಕಮಲಮ್ಮ ಪೇಷಂಟ್ಗಳು ಯಾವಾಗ ಮನೆಗೆ ಬಂದರೂ ಅದನ್ನು ನಿಭಾಯಿಸುವ ಸಾಮರ್ಥ್ಯ ಇತ್ತು. ಅವರು ನನ್ನನ್ನು ನೋಡುತ್ತಲೇ ಆಶ್ಚರ್ಯಚಕಿತರಾಗಿ ಹೇಳಿದರು, ಈ ಬಾರಿ ನೀನು ಶುರುವಿನಲ್ಲಿ ಪ್ರೆಗ್ನೆಂಟ್ ಇದ್ದಾಗ ಏಕೆ ಬರಲಿಲ್ಲ? ನಿನ್ನ ಹಿಂದಿನ ಮಕ್ಕಳೆಲ್ಲ ಈಗ ದೊಡ್ಡವರಾಗಿದ್ದಾರೆ. ತುಂಬ ದಿನಗಳಾದ ಮೇಲೆ ಮತ್ತೊಂದು ಮಗುವಿಗಾಗಿ ಏಕೆ ಯೋಚಿಸಿದೆ ಎಂದಾಗ ನಾನು ಹೇಳಿದೆ, ಬಹುಶಃ ಇದು ಭಗವಂತನ ಇಚ್ಛೆ ಇರಬಹುದು ಎಂದಷ್ಟೇ ಹೇಳಿ ಸುಮ್ಮನಾದೆ. ಅವಳು ಇನ್ನೂ ಮಾತನಾಡುತ್ತಿದ್ದಳು. ಆಗ ನಾನು ಹೇಳಿದೆ, ಹೆಚ್ಚು ಮಾತನಾಡಲು ಸಮಯವಿಲ್ಲ, ನನಗೆ ತುಂಬ ನೋವಾಗುತ್ತಿದೆ. ನನ್ನ ಹೆರಿಗೆ ಸಮಯದ ಅವಧಿ ಮುಗಿದು ಹೋಗಿದೆ. ಆದ್ದರಿಂದ ನಾನು ನಿಮ್ಮ ಬಳಿ ಬಂದಿದ್ದೇನೆ. ಬೇಗ ನನ್ನ ಮಗು ಸುರಕ್ಷಿತವಾಗಿರುವಂತೆ ಹೆರಿಗೆ ಮಾಡಿಸಿ ಎಂದು ಕೇಳಿಕೊಂಡೆ. ಎಲ್ಲಿ ನನ್ನ ಮಾಲೀಕನ ಕಡೆಯವರು ಇಲ್ಲಿಗೆ ಬಂದು ತಲುಪುತ್ತಾರೋ ಎಂದು ನನಗೆ ಹೆದರಿಕೆ ಇತ್ತು. ಮತ್ತು ಅವರು ಬಂದು ನನ್ನ ಮಗುವನ್ನು ಕಸಿದುಕೊಳ್ಳುವುದಕ್ಕಿಂತ ಮೊದಲೇ ನನ್ನ ಮಗುವನ್ನು ಎತ್ತಿಕೊಂಡು ಇಲ್ಲಿಂದ ಬಹುದೂರ ಹೋಗಬೇಕೆಂದುಕೊಂಡಿದ್ದೆ. ನನ್ನ ಗಂಡನೂ ಸಹ ಹಣದಾಸೆಗಾಗಿ ನನ್ನ ಮಗುವನ್ನು ಎಲ್ಲಿ ಯಜಮಾನರಿಗೆ ಒಪ್ಪಿಸಿಬಿಡುತ್ತಾರೆ ಎಂಬ ಹೆದರಿಕೆಯೂ ಇತ್ತು. ನಾನು ಹೆದರಿಕೊಂಡು ಚಿಂತಿತಳಾಗಿ ತುಂಬ ಕೆಟ್ಟ ಪರಿಸ್ಥಿತಿಯಲ್ಲಿದ್ದೆ. ನಾನು ತಪ್ಪಿಸಿಕೊಂಡಿದ್ದೇನೆ ಎಂದಾಕ್ಷಣ ನನ್ನ ಯಜಮಾನಿ ಮತ್ತು ಮಾಲೀಕರ ಪರಿಸ್ಥಿತಿ ಹೇಗಾಗಿರಬಹುದು, ಒಬ್ಬರಿಗೊಬ್ಬರು ಅವರು ಯಾವ ರೀತಿ ನೋವನ್ನು ಅನುಭವಿಸುತ್ತಿರಬಹುದು ಎಂದು ಯೋಚಿಸುತ್ತಿದ್ದೆ.
ಈಗ ನನ್ನ ಹೆರಿಗೆಯನ್ನು ಕಮಲಮ್ಮ ಮಾಡತೊಡಗಿದರು. ಸುಮಾರು 1 ಗಂಟೆಯ ಪ್ರಯತ್ನದ ನಂತರ ನನ್ನ ಮಗು ಈ ಲೋಕಕ್ಕೆ ಬಂದಿತು. ನನ್ನ ಖುಷಿಗೆ ಪಾರವೇ ಇರಲಿಲ್ಲ. ನಾನು ಬೇಗ ಈ ಮಗುವನ್ನು ಎತ್ತಿಕೊಂಡು ಎಲ್ಲಾದರೂ ಹೋಗಬೇಕು ಎಂದುಕೊಂಡೆ. ಯಾರಿಗೂ ತಿಳಿಯದ ಹಾಗೆ ಹೇಗೋ ಇಲ್ಲಿಂದ ಮಾಯವಾಗುತ್ತೇನೆ. ಹೇಗಾದರೂ ಸರಿ, ಏನಾದರೂ ಸರಿ, ನಾನು ಈ ಮಗುವನ್ನು ಮಾತ್ರ ನನ್ನ ಯಜಮಾನಿಗೆ ಕೊಡುವುದಿಲ್ಲ. ನನ್ನ ಇಡೀ ಜೀವನದುದ್ದಕ್ಕೂ ಸಹಾಯ ಮಾಡಿದ ಯಜಮಾನನಿಗೆ ದ್ರೋಹ ಬಗೆಯುತ್ತಿದ್ದೇನೆ ಎಂದು ನನಗೆ ಅನ್ನಿಸಲಿಲ್ಲ. ನಾನು ಅವರ ಮನೆಯ ಉಪ್ಪು ತಿಂದು ಬದುಕುತ್ತಿದ್ದೆ. ಅವರ ಮನೆಯಲ್ಲಿ ಉಳಿಯಲು ಜಾಗ, ಊಟ, ಬಟ್ಟೆ ಎಲ್ಲವನ್ನೂ ನೀಡಿದ್ದರು. ಅವರು ಇದನ್ನೆಲ್ಲ ನನಗೆ ನೀಡದಿದ್ದರೆ ನಮ್ಮ ಬಳಿ ತಿನ್ನಲು ಏನೂ ಉಳಿಯುತ್ತಿರಲಿಲ್ಲ. ನಾನು ಯಜಮಾನಿಯ ಯಾವ ಒಳ್ಳೆಯ ಮಾತುಗಳನ್ನಾಗಲಿ ನೆನಪಿಡಲಿಲ್ಲ. ಅವರಿಬ್ಬರಿಗೆ ಮಗುವಿನ ಆಸೆ ತೋರಿಸಿ ಅವರಿಂದ ಅವರ ಮಗುವಿನ ಕನಸನ್ನು ಕಿತ್ತುಕೊಂಡಿದ್ದೆ. ಅವರ ಆಸೆಗಳು ಈಡೇರುವ ಸಂದರ್ಭದಲ್ಲಿ ಅದನ್ನು ಈಡೇರಿಸದೆ ಅಲ್ಲಿಂದ ಓಡಿ ಬಂದಿದ್ದೆ. ಅವರ ಜೊತೆ ಮಾತಾಡಿಕೊಂಡು 9 ತಿಂಗಳ ಷರತ್ತಿನಂತೆ ಅದು ಪೂರ್ಣಗೊಳ್ಳುವ ಸಂದರ್ಭ ಬಂದಾಗ ಆ ಷರತ್ತನ್ನು ಧಿಕ್ಕರಿಸಿ ಅವರಿಗೆ ಮೋಸ ಮಾಡಿದೆ. ಅವರ ಭಾವನೆಗಳು ಸಹ ನನಗೆ ಅರ್ಥವಾಗಿರಲಿಲ್ಲ. ಒಂದು ಅಮ್ಮ ಇಷ್ಟೊಂದು ಸ್ವಾರ್ಥಿಯಾಗುತ್ತಾಳೆ ಎಂದು ನನಗೆ ಗೊತ್ತಿರಲಿಲ್ಲ. ನಾನು ಅಷ್ಟೊಂದು ಸ್ವಾರ್ಥಿಯಾಗಿದ್ದೆ. ನನ್ನ ಮಗುವಿನ ಅಳುವನ್ನು ಕೇಳಿ ನನಗೆ ಹೋದ ಜೀವ ಮರಳಿ ಬಂದಂತಾಗಿತ್ತು. ಹುಟ್ಟಿದ 2-3 ಗಂಟೆಗಳವರೆಗೆ ಆರಾಮ್ ತೆಗೆದುಕೊಂಡು ನಾನು ಅಲ್ಲಿಂದ ಬಹುದೂರ ಹೊರಟು ಹೋಗಿದ್ದೆ. ತುಂಬ ಕಡಿಮೆ ಜನ ಇರುವ ಒಂದು ಚಿಕ್ಕ ಹಳ್ಳಿಯಲ್ಲಿ ಒಂದು ಹಳೆಯ ಚಿಕ್ಕ ಗುಡಿಸಲಿನಲ್ಲಿ ನನ್ನ ಹೊಸ ಜೀವನವನ್ನು ಪ್ರಾರಂಭಿಸಿದ್ದೆ. ಅಲ್ಲಿ ನನ್ನ ಮಗುವಿನ ಪಾಲನೆ ಪೋಷಣೆಯನ್ನು ಶುರು ಮಾಡಿದೆ. ಬಹುಶಃ ನನ್ನ ಗಂಡ, ಯಜಮಾನಿ ಮತ್ತು ಮಾಲೀಕರು ನನ್ನನ್ನು ತುಂಬ ಹುಡುಕಿರಬಹುದು. ಆದರೆ ನಾನು ಅವರಾರಿಗೂ ಗೊತ್ತಿರದ ಮತ್ತು ಪತ್ತೆ ಹಚ್ಚಲು ಸಾಧ್ಯವಿಲ್ಲದ ಒಂದು ಹಳ್ಳಿಯಲ್ಲಿ ವಾಸ ಮಾಡುತ್ತಿದ್ದೆ. ಮತ್ತು ನಾನು ಅಲ್ಲಿಯ ಹಳ್ಳಿ ಜನರ ಮನೆಯಲ್ಲಿ ಕೆಲಸ ಮಾಡಲು ಶುರು ಮಾಡಿದ್ದೆ. ಕಡಿಮೆ ಸಂಬಳದಲ್ಲಿ ನನ್ನ ಮಗುವನ್ನು ಸಾಕುತ್ತಿದ್ದೆ. ಆದರೆ ನಾನು ಮಾಡಿದ ಪಾಪಕ್ಕೆ ನನಗೆ ಸರಿಯಾದ ಶಿಕ್ಷೆ ಆಗಿತ್ತು. ನಾನು ಇಬ್ಬರು ಪತಿ ಪತ್ನಿಯರನ್ನು ತುಂಬ ನೋಯಿಸಿದ್ದೆ. ಒಂದು ದಿನ ನನ್ನ ಆರೋಗ್ಯ ಸಂಪೂರ್ಣವಾಗಿ ಹದಗೆಟ್ಟಿತ್ತು. ಆಗ ಊರಿನ ಜನರು ನನ್ನನ್ನು ವಿಧವೆ ಎಂದು ತಿಳಿದು ಊರಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ನನ್ನನ್ನು ಅಡ್ಮಿಟ್ ಮಾಡಿದರು. ಆಗ ನನಗೆ ಚೆಕಪ್ ಮಾಡಿದ ಡಾಕ್ಟರ್ ನಿಮಗೆ ಕ್ಯಾನ್ಸರ್ ಇದೆ ಎಂದು ತಿಳಿಸಿದರು. ಯಾವತ್ತು ನನ್ನ ಸಾವು ಬರುತ್ತದೆ ನನಗಂತೂ ಗೊತ್ತಿರಲಿಲ್ಲ. ಆಗ ನಾನು ನನ್ನ ಜೀವನದ ನೆನಪುಗಳನ್ನು ಜೀವಂತವಾಗಿಡಲು ಒಂದು ಡೈರಿಯನ್ನು ಬರೆಯಲು ಪ್ರಾರಂಭ ಮಾಡಿದೆ. ಏಕೆಂದರೆ ಯಾವ ತಪ್ಪನ್ನು ನಾನು ಮಾಡಿದ್ದೆನೋ ಮುಂದೆ ಯಾರು ಆ ತಪ್ಪು ಮಾಡದೇ ಇರಲಿ ಎಂದು ನಾನು ಯೋಚಿಸಿದೆ. ನಾನು ಪ್ರತಿದಿನ ಡೈರಿಯನ್ನು ಬರೆಯುತ್ತಿದ್ದೆ. ನೋಡು ನೋಡುತ್ತಿದ್ದಂತೆ ನನ್ನ ಮಗ 15 ವರ್ಷದವನಾಗಿದ್ದ. ನನ್ನ ಮಗ ಚಿಕ್ಕಂದಿನಿಂದಲೂ ತುಂಬ ತಿಳುವಳಿಕೆ ಉಳ್ಳವನಾಗಿದ್ದ. ಏಕೆಂದರೆ ನಮ್ಮ ಮಾಲೀಕರು ಸಹ ತುಂಬ ತಿಳುವಳಿಕೆ ಉಳ್ಳವರಾಗಿದ್ದರು. ಅವನು ನೋಡಲು ತನ್ನ ತಂದೆಯಂತೆ ಇದ್ದ. ಭಗವಂತ ಬಹುಶಃ ನನ್ನ ಮಗನನ್ನು ನೋಡಿಕೊಳ್ಳುವುದಕ್ಕಾಗಿ ನನ್ನನ್ನು ಇಷ್ಟು ವರ್ಷಗಳ ಕಾಲ ಬದುಕಿಸಿದ್ದ.
ಹೇಗೋ ಗೊತ್ತಿಲ್ಲ, ಒಂದು ದಿನ ನಾನು ಬರೆಯುತ್ತಿದ್ದ ಡೈರಿಯು ನನ್ನ ಮಗನ ಕೈಗೆ ಸಿಕ್ಕಿತು. ಅವನನ್ನು ನಾನು ಹಳ್ಳಿಯ ಸರ್ಕಾರಿ ಶಾಲೆಯಲ್ಲಿ ಓದಿಸುತ್ತಿದ್ದೆ. ನನ್ನ ಮಗ ಓದುವುದು ಬರೆಯುವುದರಲ್ಲಿ ತುಂಬ ಜಾಣನಾಗಿದ್ದ. ನನ್ನ ಮಗನು ನನ್ನ ಡೈರಿಯನ್ನು ಓದಿದ ಮತ್ತು ನಮ್ಮ ಬಗ್ಗೆ ಎಲ್ಲ ವಿಷಯವನ್ನು ತಿಳಿದುಕೊಂಡ. ಅವನು ಇದರ ಬಗ್ಗೆ ನನ್ನಲ್ಲಿ ಪ್ರಶ್ನೆ ಎತ್ತಿದಾಗ ನಾನು ತುಂಬ ಗಾಬರಿಯಾದೆ. ಆಗ ಅವನು ನನ್ನ ಡೈರಿಯನ್ನು ತೋರಿಸಿದ. ಇದೆಲ್ಲ ಆದ ಮೇಲೆ ಇದನ್ನೆಲ್ಲ ನನ್ನಿಂದ ಸಹಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ನನ್ನ ಆರೋಗ್ಯ ಇನ್ನೂ ಹೆಚ್ಚಾಗಿ ಕೆಡತೊಡಗಿತು. ನನ್ನ ಮಗ ಬಹುಶಃ ನನ್ನ ಜೀವವನ್ನು ಉಳಿಸಲು ತುಂಬ ಪ್ರಯತ್ನಿಸಿದ. ಆ ಡೈರಿಯಲ್ಲಿ ಯಜಮಾನಿ ಮತ್ತು ಮಾಲೀಕರ ಬಂಗಲೆ ಅಡ್ರೆಸ್ಸನ್ನು ಸಹ ಬರೆಯಲಾಗಿತ್ತು. ಅವನು ನನ್ನನ್ನು ಹಳ್ಳಿಯ ಒಂದು ಅಮ್ಮನ ಬಳಿ ಬಿಟ್ಟು ನಗರಕ್ಕೆ ಹೊರಟು ಬಂದನು. ಆದರೆ ನಾನು ಅವನಿಗೆ ಹೋಗಬೇಡ ಎಂದು ಹೇಳಿದೆ. ಆದರೆ ನನ್ನ ಮಗ ನನ್ನ ಯಾವುದೇ ಮಾತನ್ನು ಕೇಳಲಿಲ್ಲ. ನಗರಕ್ಕೆ ಹೋಗಿ ಎಲ್ಲ ವಿಷಯವನ್ನು ಯಜಮಾನ ಮತ್ತು ಮಾಲೀಕರಿಗೆ ವಿವರಿಸಿದ. ಅವರಿಬ್ಬರಿಗೂ ತುಂಬ ಕೋಪ ಬಂದಿತ್ತು ಮತ್ತು ಈ ಹುಡುಗ ಸುಳ್ಳು ಹೇಳುತ್ತಿದ್ದಾನೆ ಎಂದುಕೊಂಡರು. ಆದರೆ ಹುಡುಗನ ಮುಖವನ್ನು ಸರಿಯಾಗಿ ನೋಡಿದಾಗ ಅವರು ಸಹ ಚಕಿತರಾಗಿದ್ದರು. ಮಾಲೀಕರ ಕುತ್ತಿಗೆಯಲ್ಲಿ ಒಂದು ಚಿಕ್ಕ ಮಚ್ಚೆ ಇತ್ತು. ಅದು ಈ ಹುಡುಗನ ಗಲ್ಲದ ಮೇಲೂ ಸಹ ಇತ್ತು. ಇದಲ್ಲದೆ ಅವನ ಪರ್ಸನಾಲಿಟಿಯನ್ನು ನೋಡಿದಾಗ ಇವನು ಮಾಲೀಕರ ಮಗ ಎಂದು ಎಂಥವರಿಗೂ ಅರ್ಥವಾಗುತ್ತಿತ್ತು. ಮಾಲೀಕ ಮತ್ತು ಯಜಮಾನಿಗೆ ಇವನು ತಮ್ಮ ಮಗನೆಂದು ಈಗ ಅರ್ಥವಾಗಿತ್ತು. ಅವರಿಬ್ಬರಿಗೂ ತುಂಬ ಸಿಟ್ಟು ಬಂದಿದ್ದರಿಂದ ಅವರು ತಕ್ಷಣ ನಮಗೆ ಸಹಾಯ ಮಾಡಲು ಬಯಸಲಿಲ್ಲ. ನನ್ನ ಮಗನು ಅವರಲ್ಲಿ ವಿನಂತಿಸಿಕೊಂಡಿದ್ದ, ನೀವು ನನ್ನ ಜೊತೆ ಮನೆಗೆ ಬನ್ನಿ ಮತ್ತು ನನ್ನ ಅಮ್ಮನ ಪ್ರಾಣವನ್ನು ಉಳಿಸಿ, ಅವರನ್ನು ಸಿಟಿಯ ದೊಡ್ಡ ಆಸ್ಪತ್ರೆಗೆ ಕರೆದುಕೊಂಡು ಹೋಗಬೇಕು ಮತ್ತು ಅವರಿಗೆ ಚಿಕಿತ್ಸೆ ನೀಡಬೇಕು, ಇಲ್ಲ ಅಂದರೆ ಅವರು ಖಂಡಿತವಾಗಿಯೂ ಸಾಯುತ್ತಾರೆ ಎಂದು ಕೇಳಿಕೊಂಡ. ಯಜಮಾನರಿಗೆ ಈಗಲೂ ಯಾವುದೇ ಮಕ್ಕಳಿರಲಿಲ್ಲ ಮತ್ತು ನಾನು ಓಡಿಹೋದ ನಂತರ ಅವರು ಮಕ್ಕಳ ಆಸೆಯನ್ನೇ ಬಿಟ್ಟಿದ್ದರು. ಮಾಲೀಕರು ಹೇಳುತ್ತಿದ್ದರು, ನಮಗೆ ಮಕ್ಕಳಾಗುವುದು ಭಗವಂತನಿಗೆ ಇಷ್ಟವಿಲ್ಲ, ಈಗ ಭಗವಂತನನ್ನು ಬಿಟ್ಟರೆ ಮತ್ತೇನೂ ಇಲ್ಲ. ನಾನು ಬೇರೆ ಮದುವೆಯಾದರೂ ಅವಳು ಸಹ ಹೀಗೆ ಓಡಿ ಹೋಗಬಹುದು. ಅವರು ಭರವಸೆ ಇಟ್ಟ ಈ ಮನೆಯ ಕೆಲಸದೋಳು ಸಹ ಓಡಿ ಹೋಗಿದ್ದಳು. ಇದನ್ನೆಲ್ಲ ಯೋಚಿಸುತ್ತಾ ಅವರು ಮಗುವಿನ ಆಸೆಯನ್ನು ಬಿಟ್ಟಿದ್ದರು. ಆದರೂ ಅವರು ನನ್ನ ಮಗನ ಜೊತೆ ನನ್ನನ್ನು ನೋಡಲು ಬಂದರು. ಈಗ ಹಿಂದಿನ ನೆನಪುಗಳೆಲ್ಲ ನನಗೆ ಮರುಕಳಿಸಿದವು. ಸದ್ಯಕ್ಕಂತೂ ಅವರು ನಾನು ಈ ರೋಗದಿಂದ ನರಳುತ್ತಿರುವುದನ್ನು ನೋಡಿ ನನ್ನನ್ನು ಕ್ಷಮಿಸಿದ್ದರು. ಆದರೆ ನನ್ನ ಬಗ್ಗೆ ದೂರುವುದನ್ನು ಮಾತ್ರ ಮರೆಯಲಿಲ್ಲ. ನೀನು ನಮಗೆ ಈ ರೀತಿ ಮಾಡಬಾರದಾಗಿತ್ತು, ನಿನಗೆ ಗೊತ್ತಿತ್ತು ನಾವು ಜನರ ಮುಂದೆ ಸುಳ್ಳು ಹೇಳಿದ್ದೇವೆ. ನೀನು ಓಡಿ ಹೋದ ನಂತರ ನಾವು ನಮ್ಮ ಸಂಬಂಧಿಕರಿಗೆಲ್ಲ ಹೇಳಿದೆವು ನಮಗೆ ಮಗು ಹುಟ್ಟಿತ್ತು. ಆದರೆ ಯಾರೋ ಆಸ್ಪತ್ರೆಯಲ್ಲಿ ಮಗುವನ್ನು ಕದ್ದುಕೊಂಡು ಹೋದರು. ಮಗುವಿನ ಪತ್ತೆ ಆಗಲಿಲ್ಲ. ನಾವು ಪುನಃ ಮಕ್ಕಳಿಲ್ಲದೆ ಹಾಗೆ ಉಳಿದೆವು. ನಮಗೇನು ಗೊತ್ತಿತ್ತು 15 ವರ್ಷಗಳ ನಂತರ ಇಂದು ಈ ರೀತಿ ನಿನ್ನನ್ನು ಹೀಗೆ ನೋಡುತ್ತೇವೆ ಎಂದು. ನಾನು ಅವರಿಬ್ಬರ ಮುಂದೆ ನನ್ನ ಎರಡು ಕೈ ಜೋಡಿಸಿ ಕ್ಷಮೆ ಕೇಳಿದೆ. ಅವರು ನನ್ನನ್ನು ಕ್ಷಮಿಸಿದರು. ನನ್ನನ್ನು ಸಿಟಿಯ ಒಂದು ದೊಡ್ಡ ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ಅಲ್ಲಿ ನನಗೆ ಸೂಕ್ತವಾದ ಚಿಕಿತ್ಸೆಯನ್ನು ಸಹ ಕೊಡಿಸಿದರು. ಬಹುಶಃ ಭಗವಂತ ನನಗೆ ಜೀವನವನ್ನು ಮತ್ತೆ ಕೊಟ್ಟಿದ್ದ.
ಆದರೆ ನನ್ನ ತಪ್ಪು ತುಂಬ ದೊಡ್ಡದಾಗಿತ್ತು. ಅದಕ್ಕಾಗಿ ನನಗೆ ಸಾಯುವಂಥ ಕಾಯಿಲೆ ಬಂದಿದ್ದು. ಆದರೆ ನನ್ನ ಮಗನ ಪ್ರಾರ್ಥನೆ ಮತ್ತು ಪ್ರಯತ್ನಗಳ ಫಲದಿಂದ ನಾನು ಬದುಕಿದ್ದೆ. ನನ್ನ ಉಳಿದ ಮಕ್ಕಳಿಗೂ ಸಹ ನಾನು ಬದುಕಿದ್ದೇನೆ ಎಂದು ಗೊತ್ತಾಗಿತ್ತು. ನನ್ನ ಗಂಡ 10 ವರ್ಷಗಳ ಹಿಂದೆ ಯಾವುದೋ ಆಕ್ಸಿಡೆಂಟ್ನಲ್ಲಿ ತೀರಿ ಹೋಗಿದ್ದರು. ಆಗ ನನ್ನ ಮಕ್ಕಳು ನನ್ನನ್ನು ಹುಡುಕಲು ಪ್ರಯತ್ನಿಸಿದ್ದರು. ಇನ್ನೊಂದು ಕಡೆ ನಾನು ನನ್ನ ಮಕ್ಕಳ ಮನಸ್ಸನ್ನು ಸಹ ನೋಯಿಸಿದ್ದೆ. ನಾನು ಅವರನ್ನು ಹಾಗೆ ನಡು ನೀರಿನಲ್ಲಿ ಕೈಬಿಟ್ಟು ಓಡಿ ಹೋಗಿದ್ದೆ. ಈಗ ನನ್ನ 3 ಜನ ಮಕ್ಕಳು ಸಹ ವಯಸ್ಸಿಗೆ ಬಂದಿದ್ದರು. ನಾನು 15 ವರ್ಷದ ಮಗನನ್ನು ಈಗ ನಾನು ನನ್ನ ಮಾಲೀಕರಿಗೆ ಒಪ್ಪಿಸಿದೆ. ಆದರೆ ನನ್ನ ಮಗ ನನ್ನನ್ನೇ ಅಮ್ಮ ಎಂದು ತಿಳಿದಿದ್ದ. ಆದರೆ ನಾನು ಅವನಿಗೆ ತಿಳಿ ಹೇಳಿದೆ, ಮಗನೇ, ಇವರಿಂದಾಗಿ ನನ್ನ ಜೀವ ಉಳಿದಿದೆ. ನಾನು ಮೊದಲೇ ಇವರಿಗೆ ತುಂಬ ಮೋಸ ಮಾಡಿದ್ದೇನೆ. ಈಗಲೂ ಇವರಿಗೆ ನಾನು ಮೋಸ ಮಾಡಲು ಸಾಧ್ಯವಿಲ್ಲ. ಆಗಾಗ ನಾನು ನಿನ್ನನ್ನು ನೋಡಲು ಬರುತ್ತೇನೆ. ಆದರೆ ನಿನ್ನ ನಿಜವಾದ ಅಪ್ಪ ಮಾಲೀಕರಾಗಿದ್ದಾರೆ ಎಂದು ಹೇಳಿ ನಾನು ಹಳ್ಳಿಯಲ್ಲಿರುವ ನನ್ನ ಮಕ್ಕಳ ಬಳಿ ಹೋದೆ ಮತ್ತು ಮಾಲೀಕರಿಗೆ ಅವರ ಮಗನನ್ನು ಒಪ್ಪಿಸಿದೆ. ಈಗ ಅವರು ತಮ್ಮ ಜೀವನದಲ್ಲಿ ಖುಷಿಯಾಗಿದ್ದಾರೆ. ನಾನಿಲ್ಲಿ ನನ್ನ ಮಕ್ಕಳ ಜೊತೆ ಖುಷಿಯಾಗಿದ್ದೇನೆ. ನನಗೆ ಯಜಮಾನಿ ಮತ್ತು ಮಾಲೀಕರು ಇಷ್ಟು ವರ್ಷಗಳ ನಂತರವೂ ತಮ್ಮ ಮಾತನ್ನು ಉಳಿಸಿಕೊಂಡರು. ಅವರಿಗೆ ಮಗನನ್ನು ಒಪ್ಪಿಸಿದ ಮೇಲೆ ನನಗೆ 50 ಲಕ್ಷ ಹಣವನ್ನು ನೀಡಿದರು. ಆದರೆ ಈಗ ನನಗೆ ಆ ಹಣದ ಅವಶ್ಯಕತೆ ಇರಲಿಲ್ಲ. ಅವರು ಹೇಳಿದರು, ಈಗ ಸಂಪಾದಿಸಲು ನಿನ್ನ ಗಂಡ ಸಹ ಇಲ್ಲ, ಹಾಗಾಗಿ ಇದನ್ನು ನೀನು ಇಟ್ಟುಕೋ. ನನಗಂತೂ ಈ ಗಂಡ ಹೆಂಡತಿಯರ ಜೊತೆ ತುಂಬ ಕೆಟ್ಟದಾಗಿ ನಡೆದುಕೊಂಡಿದ್ದೇನೆ ಎಂದು ಪಶ್ಚಾತ್ತಾಪವಾಗುತ್ತಿತ್ತು. ಆದರೆ ನನಗೆ ಈಗಲೂ ನನ್ನ ಚಿಕ್ಕ ಮಗನ ನೆನಪು ಕಾಡುತ್ತಿರುತ್ತದೆ. ಅವನು ನೆನಪಾದ ತಕ್ಷಣ ನಾನು ಅವನನ್ನು ನೋಡಲು ಹೋಗುತ್ತೇನೆ. ನಂತರ ಮಾಲೀಕರು ಜನರಿಗೆ ಆಸ್ಪತ್ರೆಯಲ್ಲಿ ಕಳೆದು ಹೋದ ಮಗುವೇ ಇವನು ಎಂದು ಹೇಳಿದರು. 15 ವರ್ಷದ ನಂತರ ಸಿಕ್ಕಿದ್ದಾನೆ ಎಂದು ಎಲ್ಲರಿಗೂ ತಿಳಿಸಿದರು. ನನ್ನ ಮಗ ಈಗ ಅವರನ್ನೇ ತನ್ನ ತಂದೆ ತಾಯಿ ಎಂದು ತಿಳಿದುಕೊಂಡಿದ್ದಾನೆ. ಈಗ ಅವರು ತುಂಬ ಖುಷಿಯಾಗಿ ಸಂತೋಷದಿಂದ ಮಗನ ಜೊತೆ ಜೀವನ ಕಳೆಯುತ್ತಿದ್ದಾರೆ. ಸ್ನೇಹಿತರೆ, ಈ ಕಥೆಯಲ್ಲಿ ಸೀತಾ ಮಾಡಿದ್ದು ಸರಿಯಾ ತಪ್ಪಾ ಎಂದು ತಪ್ಪದೇ ಕಮೆಂಟ್ ಮಾಡಿ. ಮತ್ತೆ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.